ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಶಿವಣ್ಣ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಂತ ಬಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರೂ ಕೂಡ ಅವರನ್ನು ಒಂದು ರೀತಿಯಲ್ಲಿ ಈ ಬಾಚಿ ಬಾಚಿ ಪ್ರೀತಿಯನ್ನು ಕೊಡ್ತಾರಂತಲ್ಲ, ಆ ರೀತಿ ಅವರನ್ನು ಪ್ರೀತಿಸುವಂಥ ಅಭಿಮಾನಿಗಳ ಸಂಖ್ಯೆನೇ ಜಾಸ್ತಿ ಇರುವಂಥದ್ದು. ಶಿವಣ್ಣ ಇವತ್ತಿಗೂ ಕೂಡ ನಮ್ಮನ್ನು ಸಿನಿಮಾಗಳ ಮೂಲಕ ಅದ್ಭುತವಾಗಿ ರಂಜಿಸ್ತಲೇ ಇದ್ದಾರೆ, ರಂಜಿಸ್ತಾನೆ ಇರ್ತೀನಿ ಅಂತ ಕೂಡ ಸಾಕಷ್ಟು ಬಾರಿ ಸಾಕಷ್ಟು ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ವರ್ಷಕ್ಕೆ ಒಂದಲ್ಲ ಎರಡು ಎರಡೆರಡು ಸಿನಿಮಾಗಳನ್ನು ಕೊಡ್ತಾ ಅದ್ಭುತವಾಗಿ ನಮ್ಮನ್ನು ಎಂಟರ್ಟೈನ್ ಮಾಡ್ತಾನೆ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂತಹ ಸಿನಿಮಾ ಅಂತ ಹೇಳಿದರೆ ಅದು bhairathi ranagal. ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆದಂಥ ಮಫ್ತಿ ಸಿನಿಮಾದ ಪ್ರೀಕ್ವೆಲ್ ಈ ಒಂದು bhairathi ranagal. Bhairathi Ranagal ಸಿನಿಮಾ ಹಲವು ರೋಚಕತೆಗಳಿಗೆ, ಹಲವು ವಿಭಿನ್ನತೆಗೆ, ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ ಅಂತ ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಎಲ್ಲರೂ ಕೂಡ ತುಂಬಾ ಕ್ಯೂರಿ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು ಯಾವಾಗ ಈ ಸಿನಿಮಾ ರಿಲೀಸ್ ಆಗಬಹುದು ಅಂತ ಹೇಳಿ. ಫೈನಲಿ ರಿಲೀಸ್ ಡೇಟ್ ಅನೌನ್ಸ್ ಆದ ಬಳಿಕ ಈಗ ಅಭಿಮಾನಿಗಳು ನಿದ್ದೆಯನ್ನು ಬಿಟ್ಟು ಕಾಯ್ತಾ ಇದ್ದಾರೆ, ಯಾವಾಗ ನಾವು ತೆರೆಯ ಮೇಲೆ ಶಿವಣ್ಣನ ಈ ವಿಭಿನ್ನವಾದಂಥ ಅವತಾರವನ್ನು ನೋಡೋದು ಅಂತ ಹೇಳಿ. ಫೈನಲಿ ನವೆಂಬರ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂಥ ದಿನ ತುಂಬ ಹತ್ತಿರದಲ್ಲಿದೆ ಅನ್ನೋ ಒಂದು ಖುಷಿಯ ವಿಚಾರ. ಇದರ ನಡುವೆ ಈ bhairathi ranagal ಸಿನಿಮಾದ ಬಗ್ಗೆ, ಜೊತೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಒಂದಷ್ಟು ಬೆಳವಣಿಗೆಯ ಬಗ್ಗೆ, ಮುಂದಿನ ಸಿನಿಮಾಗಳ ಬಗ್ಗೆ, ಜೊತೆಗೆ ಶಿವಣ್ಣನ ಸಿನಿಮಾ ಜರ್ನಿಯ ಬಗ್ಗೆ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರವನ್ನು ಕೇಳಿ ತಿಳ್ಕೋಬೇಕು ಅಂತ ಹೇಳಿ ನಾನಿವತ್ತು ಶಿವಣ್ಣನವರ ಮನೆಗೆ ಬಂದಿದ್ದೀನಿ. ಸೊ ಗಮನಿಸಬಹುದು, ನಾನೀಗ ಶಿವಣ್ಣನ ಮನೆಯಲ್ಲಿದ್ದೀನಿ. ಸೊ ಈಗ ಈ ಎಲ್ಲ ಸಿನಿಮಾಗಳ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತೀನಿ. ನನ್ನ ಫಾಲೋ ಮಾಡಿ. ಎಸ್ ವೀಕ್ಷಕರೇ, ನಾನು ಶಿವಣ್ಣನ ಮನೆಗೆ ಬಂದಾಯ್ತು. ನಿಮ್ಗೆ ಆಲ್ರೆಡಿ ನಾನು ಸಾಕಷ್ಟು ಲೀಡ್ ಕೊಟ್ಟೆ. ನಾನು bhairathi ranagal ಸಿನಿಮಾದ ಕಂಪ್ಲೀಟ್ ಲೀಡ್ ಕೊಟ್ಟಿದ್ದೀನಿ ಮನೆಯ ಆವರಣದಲ್ಲಿ. ಶಿವಣ್ಣನ ಮನೆಗೆ ಬಂದು ಭರ್ಜರಿ ಬಾಡೂಟ ತಿಂದಾಯ್ತು. ಈಗ ನಾನು ಶಿವಣ್ಣನ ಮಾತಾಡಿಸ್ತಾ ಹೋಗ್ತೀನಿ. bhairathi ranagal ಸಿನಿಮಾದ ಹಲವಾರು ಇಂಟ್ರೆಸ್ಟಿಂಗ್ ಮತ್ತು ರೋಚಕ ಸಂಗತಿಗಳನ್ನ ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ sir?
ನಮಸ್ಕಾರ, ನಮಸ್ಕಾರ. Fine, thank you.
Sir ಬಂದಾಯ್ತು, ಭರ್ಜರಿ ಬಾಡೂಟ ತಿಂದಾಯ್ತು. ನಾವೆಲ್ಲರೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂತದ್ದು Bhairathi Ranagal cinema release date announce ಆದ್ಮೇಲೆ ನಾವೆಲ್ಲರೂ ನಿದ್ದೆ ಬಿಟ್ಟು ಕಾಯ್ತಾ ಇದೀವಿ ಸರ್. ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳು ಬೇಕು ನಮ್ಗೆ. ನಾವು ಆಲ್ರೆಡಿ ನೋಡಿದ್ದು ಎರಡು ಸಾಂಗ್ ನೋಡಿದೀವಿ. ಕಾವಲಿಗ ಅಂತೂ ಮತ್ತೆ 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 ಕೇಳುವ ಅನ್ನೋ ಒಂದು ಒಳ್ಳೆಯ ಸಂದೇಶ ಇರುವಂತಹ ಹಾಡು. ಸೊ ಇನ್ನು ಉಳಿದ ಅಂಶಗಳನ್ನ ನಿಮ್ಮ ಮಾತುಗಳಿಂದ ಕೇಳಿ ತಿಳ್ಕೋಬೇಕು ಅನ್ನೋ ಆಸೆ ಸರ್. bhairathi ranagal ಅಂತ ಬಂದಾಗ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಸರ್?
ಮಫ್ತಿ ಮಫ್ತಿ ಅನ್ನೋ ಒಂದು ಫಿಲ್ಮ್ನಲ್ಲಿ ಅವರು bhairathi ranagal ಅಂತ ಒಂದು ಪಾತ್ರನ ಮಾಡಿರೋದು.
ಹ್ಮ್
ಯಾಕಂದರೆ ಮಫ್ತಿ ಯಾತಕ್ಕೆ ಸ್ಟಾರ್ಟ್ ಆಗೋದೇ ಫಿಲ್ಮು ಒಂದು ಒಬ್ಬ ಮಫ್ತಿ ಪೊಲೀಸ್ನವ್ರು ಬರ್ತಾನೆ, ಅದು ಮುರಳಿ ಗಣ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ.
ಹ್ಮ್ ಹೌದು.
ಗಣ ಬಂದ್ಬಿಟ್ಟು ರಣಗಲ್ಲು ಹುಡ್ಕೊಂಡ್ಬರ್ತಾನೆ.
ಹ್ಮ್ Hmm
Gana comes in search of Rana. So ಆ ಸಿನಿಮಾ ಬಂದಾಗ ಇಂಟ್ರವಲ್ಲಿ ಬರೋ ಒಂದು ಕ್ಯಾರೆಕ್ಟ್ರು, ಒಂದು ರಣಗಲ್ ಅಂತ ಒಂದು ಕ್ಯಾರೆಕ್ಟರ್ನ ಅದನ್ನು ಭಾಳ ಅದ್ಭುತವಾಗಿ ಅವರು ಇದು ಮಾಡಿದ್ರು.
ಹ್ಮ್
ಏನು ಏನು ಪಾತ್ರ ಅದೇ ಇಡೀ ಸಿನಿಮಾದ ಫಸ್ಟ್ ಹಾಫ್ಲಿ ಬರೀ ಅದು ಅವ್ರ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಬಂದು ರಣಗಲ್ ಇಂಟ್ರೊಡ್ಯೂಸ್ ಮಾಡಿ ಆ ಇಂಟ್ರಡಕ್ಷನ್ ಭಾಳ ಜನ ತುಂಬ ಮೆಚ್ಚಿ ಆ ಪಾತ್ರನ ಮೆಚ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದಾದಮೇಲೆ ಆ ಪಿಕ್ಚರ್ ಮುಗಿಬೇಕಾದ್ರೆ ಇದು ಇವಾಗ ಸ್ಟಾರ್ಟ್ ಆಗಿದ್ದಿಲ್ಲ, ಅವಾಗಲೇ ಮಾಡೋಣ bhairathi ranagal ಅಂತ ಮಾಡೋಣ, ಅದು ಪ್ರೀಕ್ವೆಲ್ ಆಗುತ್ತೆ, ಸೊ ಆಮೇಲೆ ಸೀಕ್ವೆಲ್ ಮಾಡೋಣ ಅಂದ್ಬಿಟ್ಟು ಅವನು ಅವರು ಇದರಲ್ಲಿದ್ದರು.
ಹ್ಮ್ ಹ್ಮ್
Then he was working, ಅದೇ ಈಗ ಮಾಡ್ಬೋದು.
ಹ್ಮ್ ಹ್ಮ್
ಅದೇ ಅವಾಗಲೇ ಒಂದು ಸ್ವಲ್ಪ ಒಂದು ಸ್ಟೋ ಒಂದು ಲೆವೆಲ್ ಸ್ಟೋರಿ ಲೈನ್ ಇತ್ತು.
ಹ್ಮ್
ಆಮೇಲೆ ತಿರ್ಗಾ ಫರ್ದರ್ ಇವಾಗ ಇವಾಗ ಮಾಡಬೇಕಂತ ಬಂದಾಗ ಒಂದು ಒಂದು two two years two and half years ಬ್ಯಾಕಿಂದ ಸ್ವಲ್ಪ ಬೇರೆ ಥರ ಮಾಡಿ, ಬಟ್ ಏನು ಸ್ಟೋರಿ ಲೈನ್ ಇತ್ತು ನಾವು ಅದನ್ನೇ ಸ್ಟೋರಿ ಲೈನಲ್ಲಿ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಂಡು, ಸೊ ಆ ಪಾತ್ರನ ಅಷ್ಟು ಮಟ್ಟಿಗೆ ಮೆಚ್ಚಿದ್ದು ಭಾಳ ಖುಷಿ.
ಹ್ಮ್ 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 ಹ್ಮ್
ಯಾಕೆ ಫಸ್ಟ್ ನಾವು ಎದುರಿದ್ದು ಅದು ಮಾಡಬೇಕಾ, ಹೆಂಗೆ ಅನ್ಸ್ಬೋದು ಜನಗಳಿಗೆ ಇಂಟರ್ವ್ಯೂ ಬರೋದ್ರಿಂದ ಕಾಯ್ತಾರ ಇಲ್ವಾ ಅನ್ನೋ ಒಂದು ಕುತೂಹಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಪಾತ್ರನ ತುಂಬ ಮೆಚ್ಚಿ ಇದು ಮಾಡಿದ್ರಿಂದ ನಮಗೆ bhairathi ranagal ಪಾತ್ರ ತುಂಬ ಒಂದು ವಿಶೇಷ ಅಂತ ಭಾವಿಸ್ತೆ.
ಹ್ಮ್
ಯಾಕಂದರೆ ಅದು ಅದರಲ್ಲೇ ಬ ರವಿ ಬಸ್ರೂರು ಅವನು ರಾಕ್ಷಸನ ರಾ ಎಲ್ಲ ರಕ್ಷಕನ ಅಂತ ಆ ಒಂದು ಎರಡು ಇದು ಮಾಡಿ, ಆಮೇಲೆ ಆ ಬುಕ್ಕಲ್ಲಿ ಆ ರಾವಣನ ಫೋಟೋ ಹಾಕಿ ಅದೊಂದು ಒಂದು ಕುತೂಹಲ ಕ್ರಿಯೇಟ್ ಮಾಡಿತು.
ಹ್ಮ್ ಹೌದು. ಹ್ಮ್ ಹ್ಮ್
ಒಂದು ಹಾಂಟಿಂಗ್ ಕ್ಯಾರೆಕ್ಟ್ರು ಅಂದರೆ ಬದುಕನ್ನು ಬೆಳಕಿಸುವ bhairathi ranagal ಅಂದರೆ ಅವನ ಒಂದು ನೋಷನ್ ಅದು, ಬದುಕನ್ನು ಬದು ಅದು ಅದನ್ನು ಅವನು ಅದಕ್ಕೆ ರಾಕ್ಷಸನ ಇಲ್ಲ ರಕ್ಷಕನ.
ಹ್ಮ್ ಹೌದು. ಹ್ಮ್ Okay.
I think that point ತುಂಬ ಇಷ್ಟ ಆಯ್ತು ನನಗೆ.
ಹ್ಮ್
ಆಮೇಲೆ ಯೂಶ್ವಲಾಗಿ ಒಂದು ಸಿನಿಮಾ ಮಾಡಬೇಕಂದ್ರೆ ಏನಾಗುತ್ತೆ ಅಂದರೆ, ಒಂದು ಪಾತ್ರ ಅಂತ ಬಂದಾಗ ರಿವೆಂಜು ಇಲ್ಲಾಂದರೆ ಅವ್ರು ಏನು ಮಾಡ್ಬೋದು ಅನ್ನೋ ಅನ್ನೋದ್ರ ಮೇಲೆ ಒಂದು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಇದು ಒಂದು ಅಂಬಿಷನ್ ಇಟ್ಕೊಂಡು ಬರೋ ಕ್ಯಾರೆಕ್ಟ್ರ್ ಬಹುಶಃ ತುಂಬ ಕಷ್ಟ.
ಹೌದು.
ಆ ಅಂಬಿಷನ್ ಬೆಳೆದ ಮೇಲೆ ಬಂತ ಇಲ್ಲ ಬೆಳೆಯೋಕ್ಕೂ ಮುಂಚೆ ಬಂತ ಅಂತ ಬಂದು ನೋಡಿದಾಗ ಆ ಸಸ್ಪೆನ್ಸ್ ಫ್ಯಾಕ್ಟ್ರ್ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಅದು ನನಗೆ ಭಾಳ ಸ್ಟ್ರೈಕ್ ಆಯಿತು.
ಹ್ಮ್
ಇಲ್ಲಾಂದರೆ ಯೂಶ್ವಲಾಗಿ ಏನಂದ್ರೆ ಕ್ಲಿಶೆ ಆಗ್ಬಿಡುತ್ತೆ, ಮಾಮೂಲಿ ಸ್ಟೋರಿ ಆಗುತ್ತೆ.
ಹ್ಮ್ ಹೌದು.
ಬಟ್ ಆ ಸ್ಟೋರಿನ ಬದಲಾಯಿಸಿ ಅವ್ರು ಬೇರೆ ಥರ ಬರೋದು ಅದು ನನಗೆ ವಿಶೇಷತೆ ಕಾಣಿಸ್ತು.
ಹ್ಮ್ ಹಲವಾರು ಇಂಟರ್ವ್ಯೂಗಳನ್ನ ಕೊಟ್ಟಿದ್ದೀರಾ ಶಿವಣ್ಣ, ಆದ್ರೂ ಕೂಡ bhairathi ranagal ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಯಾವತ್ತೂ ಉಳಿಯುವಂತ ಒಳ್ಳೆ ಒಂದು ವಿಚಾರ ಇದ್ರೆ ಝೀಗೆ ಶೇರ್ ಮಾಡಿ. ಎಲ್ಲೂ ಹೇಳದಂತ ವಿಚಾರ ಇತ್ತು ಅಂತ ಹೇಳಿದ್ರೆ, ಶೂಟಿಂಗ್ ಸೆಟ್ ಇಂದ ಹಿಡಿದದು ಮುಗಿಯೋವರೆಗೂ ಯಾವತ್ತೂ ನನಗೆ ಇದು ಕಾಡುತ್ತೆ ಗುರು ಅನ್ನೋ ತರದ್ ಏನಾದ್ರು ಇದ್ರೆ ನಮ್ಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿ.
ನನಗೆ ನನಗೆ ಅನ್ಸಂದರೆ ಲಾಸ್ಟು ಕ್ಲೈಮ್ಯಾಕ್ಸ್ ಮಾಡಬೇಕಾದ್ರೆ ಲಾಟ್ ಆಫ್ ಡಿಫಿಕಲ್ಟಿ ಇತ್ತು.
ಹ್ಮ್ ಹ್ಮ್
ಅಂದರೆ ನಂಬರ್ ಆಫ್ ಆರ್ಟಿಸ್ಟ್ಗಳು,
ಹ್ಮ್
ರಾಹುಲ್ ಬೋಸು, ನಾವು ಆ್ಯಂಡ್ ಫೈಟರ್ಸ್ಗಳು ಆ್ಯಂಡ್ ಕ್ಯಾರೆಕ್ಟರ್ಸ್ಗಳು, ಅಲ್ಲಿ ಸಾಕಷ್ಟು ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಅಲ್ಲಿ ಒಂದು ದೊಡ್ಡ ಸೆಟ್ ಹಾಕಿದ್ದು.
ಹ್ಮ್
ಅಂದರೆ ಬ್ಲಾಸ್ಟ್ ಇತ್ತು, ಬೆಂಕಿ ಹಚ್ಚೋದು, ಅದೆಲ್ಲ ಒಂದು ಯಾವಾಗ ಭಯ ಡೈಲಿ ಹೋಗಿ ಮುಗಿಯೋವರೆಗೂ ದೇವರೇ ಸ್ವಲ್ಪ ಚೆನ್ನಾಗಿ ಆಗ್ಬಿಡ್ಬೇಕು ಇವತ್ತು, ಏನು ಅದು ಏನು ಭಯ ಅಂದರೆ ನಿಮ್ಗೆ ಗೊತ್ತು, ಈ ಬೆಂಕಿ ನಡುವೆ ಇದು ಬೆಂಕಿ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಹಚ್ಕೊಂಡ್ಬಿಡುತ್ತೆ, ಢಮಾರ್ ಅಂದ್ಬಿಡುತ್ತೆ ಅಂತ ಭಯ.
ಹ್ಮ್. ಹ್ಮ್.
ಸೊ ಅದೆಲ್ಲ ಏನೋ ಅದು ಔಟ್ಡೋರ್ ಔಟ್ಡೋರ್ ಏನಾಗುತ್ತೆ, ಸ್ವಲ್ಪ ಗಾಳಿ ಇರುತ್ತೆ.
ಹ್ಮ್. ಹ್ಮ್.
ಆ ಗಾಳಿ ಇದಾಗ್ಬಿಟ್ರೆ ಆಮೇಲೆ ಅಲ್ಲಿ ನೋಡೋ ಜನ ಬರ್ತಾರೆ, ಜೂನಿಯರ್ಸ್ ಇದ್ದಾರೆ, ತುಂಬ ಜನ.
ಹ್ಮ್. ಹೌದು.
ಅದೆಲ್ಲ ಏನಾಗೋಯ್ತು ಸ್ವಲ್ಪ ಇದೊಂದು ಫ್ಯಾಕ್ಟ್ರಿ ಮಾತ್ರ ಭಾಳ, ಬಟ್ ಚೇತನ್ ಮಾಸ್ಟರ್ ಭಾಳ ಅದ್ಭುತವಾಗಿ ಅದಕ್ಕೆ ನಾವು ವಾಟರ್ ಟ್ಯಾಂಕರ್ಸ್ ಎಲ್ಲ ಎಲ್ಲ ಪಕ್ಕ ಪಕ್ಕ ಪಕ್ಕನೇ ಇಟ್ಕೊಂಡು ಸೈಡ್ಲಿ, ಆ್ಯಂಡ್ ಕ್ಯಾಮ್ರಾಮನ್ ಇರ್ಬೋದು, ಲೈಟ್ಸ್ ಇರ್ಬೋದು, ಎಲ್ಲ ನೀವು ಇದು ಮಾಡಿ ಭಾಳ ಅಚ್ಚುಕಟ್ಟಾಗಿ ಒಂದು ತೊಂದರೆನೂ ಆಗದೆ ಇರೋಂಗೆ ಇಡೀ ಶೂಟಿಂಗ್ ಮುಗೀತದೆ.
ಹ್ಮ್. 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 ಓಕೆ.
ಎಲ್ಲೂ ಬ್ಯಾಲೆನ್ಸ್ ಆಗಿದೆ.
ಹ್ಮ್.
ಒಂದು ಟ್ವೆಲ್ ಡೇಸ್ ನಾವು ಮಾಡಿದ್ವು.
ಹ್ಮ್.
It was quite rough tough task.
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಶಿವಣ್ಣ? ಹೇಳಿ.
Bangalore, Ballari, Mysuru, ಬೆಂಗಳೂರಲ್ಲೇ ಮೂರ್ನಾಲ್ಕು ಸೆಟ್ ಹಾಕಿದ್ದೀವಿ, ಆ್ಯಂಡ್ ಮೈಸೂರಲ್ಲಿ ಮಾಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
Then Ballari, ಅದು ನಂದಿ ಬೆಟ್ಟದ ಹತ್ರ ಒಂದು ಸೆಟ್ ಹಾಕಿದ್ದೀವಿ ಅದರಲ್ಲಿ.
ಹ್ಮ್. ಹ್ಮ್.
ಆ್ಯಂಡ್ ಆ ಕಡೆ ಸೈಡ್ಲಿ ಹೊಸೂರು ಹತ್ರ ಒಂದು ಅಲ್ಲೊಂದು ಫ್ಯಾಕ್ಟ್ರಿಲಿ ಒಂದು ಮಾಡಿದ್ದೀವಿ.
ಹಾ, ಹೊಸೂರು. ಅದೇ, ಹಾ.
ಆ ಥರ ಸಾಕಷ್ಟು ಒಂದು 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 ಐದಾರು ಲೊಕೇಶನ್ ಮಾಡಿದ್ವಿ.
ಹ್ಮ್. ಇನ್ನು ರಿಲೀಸ್ಗೆ ಕೆಲವೇ ದಿನಗಳು ಬಾಕಿ ಇದೆ. ನಮ್ಗೆ ಇನ್ನೂ ಕೂಡ ಇಂಟರ್ ಏನೇನ್ ಕೊಡ್ತೀರಾ ನೀವು ನಿಮ್ ಕಡೆಯಿಂದ ಅಂತ ಒಂದು ಆಸೆ. ಈಗ ಹಾಡುಗಳಾಗಿದೆ, what next what next ಅನ್ನೋ ತರದಲ್ಲಿ ಏನೇನ್ ಮುಂದಿನ ದಿನಗಳು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿ.
ಇಲ್ಲ, ಅದು ಏನೇನು ಆಗಬೇಕು ಅದು ಆಗ್ತಾ ಹೋಗ್ಬೇಕು. ಸುಮ್ಮ ಸುಮ್ಮನೆ ಕೊಡ್ತಾ ಹೋದ್ರೆ ಜನಗಳಿಗೆ it should not be overloaded.
ಹ್ಮ್.
ಅಂದರೆ ಒಂದು ಸತಿ ಜನ ನೋಡಿದ್ರೆ ಈ ಪಿಕ್ಚರ್ ನೋಡ್ಬೇಕು ಅನ್ನೋದು ಕಾಯಬೇಕು.
ಹ್ಮ್. ಹ್ಮ್.
ಮಫ್ತಿ ಬಿಗ್ ಒಂದು ಇದಿದೆ, ಏನಿದೆ ಒಂದು ಟ್ರೇಡ್ ಮಾರ್ಕ್ ಇದೆ.
ಹಿಟ್, ಹೌದು. ಹೌದು.
ಆ ಪಾತ್ರ ಮಾಡಿದ್ರೆ ಜನಗಳಿಗೆ ನೋಡಬೇಕಂತ ಒಂದು ನಿರೀಕ್ಷೆ ಇದೆ.
ಹ್ಮ್.
ಆಮೇಲೆ ಎರಡು ಸಾಂಗ್ ತುಂಬ ಪ್ಲಸ್ ಆಗಿದೆ. ಒಂದು ಟೈಟಲ್ ಟ್ರ್ಯಾಕ್ ಒಂದು, ಒಂದು ಕಾವಲಿಗ, ಇನ್ನೊಂದು ಸಾಂಗ್ ಇದೆ, ಅದೊಂದು ಬಿಡ್ತೀವಿ ಇವಾಗ, trailer ಒಂದು ಬಿಡ್ತೀವಿ.
ಕಾವಲಿಗೆ. ಹ್ಮ್. ಓಕೆ. ಓಕೆ.
ಸೊ ಅದಾದಮೇಲೆ ಒಂದು ಪ್ರೀ ಲಾಂಚ್ ಇವೆಂಟ್ ಅಂತ ಮಾಡ್ತೀವಿ ನಾವು.
ಹ್ಮ್.
I think ಸಾಕಷ್ಟಿದೆ. And more over ಏನೇನು ಬೇಕು ಅದನ್ನು ಮಾತ್ರ ನಾವು ಬಿಡ್ತಾ ಹೋಗ್ತೀವಿ.
ಹ್ಮ್.
ಆ್ಯಂಡ್ ಇಂಟರ್ವ್ಯೂಸ್ಗಳು ಜನರಲಾಗಿ ಟಿ ವಿಲಿ ಮಾಡೋದು, ಮಾತಾಡೋದು, ನ್ಯೂಸ್ ಚಾನಲಲ್ಲಿ ಮಾತಾಡೋದು, ಆ್ಯಂಡ್ ಸೋಷಿಯಲ್ ಮೀಡಿಯಾಲಿ ಅದು ನಡೀತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಎಲ್ಲೆಲ್ಲಿ ಏನೇನು ಏನು ಏನಂತೀವಿ ವಿಶೇಷ ಬೇರೆ ಬೇರೆ ಥರವಾಗಿ ಏನು ಮಾಡಬೇಕು, ಆಟೋ ಇರ್ಬೋದು, ಇಲ್ಲ ಬಸ್ ಇರ್ಬೋದು, ಇಲ್ಲಾಂದರೆ ರೈಲ್ವೆ ಸ್ಟೇಷನ್, ಅದೆಲ್ಲ ಕಡೆಯಲ್ಲೂ ಮೂವ್ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಬೇರೆ ಬೇರೆ ಲ್ಯಾಂಗ್ವೇಜ್ ಡಬ್ಬಿಂಗು ನಡೀತಾ ಇದೆ.
ಹೌದು.
I think ಆ ಸಾಂಗ್ನ ಹೇಳಿದ್ದೀನಿ ಸರ್, ಇಪ್ಪತ್ತೇಳನೇ ತಾರೀಕಿಂದ ಮೂರನೇ ತಾರೀಕು ಒಳಗಡೆ ಎಲ್ಲ ಸಾಂಗು ಬಿಡಬೇಕು ಅಂತ.
ಹ್ಮ್. ಓಕೆ. ಈಗ ವಿಭಿನ್ನವಾಗಿ ಪ್ರಚಾರ ಮಾಡ್ಬೇಕು ಅನ್ನೋದು ಒಂದು ಟ್ರೆಂಡ್ ಶಿವಣ್ಣ. ಈಗ ನೀವು ಎಷ್ಟು ಸಿನಿಮಾಗಳನ್ನ ಮಾಡಿ ಮಾಡಿದೀರಾ, ಇತ್ತೀಚೆಗೆ ಏನಾಗಿದೆ, ವಿಭಿನ್ನವಾಗಿ ಪ್ರಚಾರ ಮಾಡಿದ್ರೇನೆ ಸಿನಿಮಾ ಗೆಲ್ಲೋದು ಅನ್ನೋ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿದೆ ಅಂತ ಎಲ್ಲ ಹೇಳ್ತಾರೆ. ಇದನ್ನ ನೀವು ನಂಬ್ತೀರಾ ಅಂತ ಹೇಳಿ, ವಿಭಿನ್ನವಾಗಿ ಪ್ರಚಾರ ಮಾಡ್ಲೇಬೇಕಾ?
ಅದೇನು It's not necessary.
ಹ್ಮ್.
ಅಂದರೆ ನಾವು ಏನು ಮಾತಾಡಬೇಕೋ ಜನಗಳು ತಲುಪಬೇಕು, ಅದು ಮಾಡಬೇಕು.
ಹ್ಮ್. ಹ್ಮ್.
ಅದಂದರೆ ಅದನ್ನು ಅದನ್ನು ಜೆನ್ಯೂನಾಗಿ ಮಾಡಿದ್ರೆ ಸಾಕು ಹೋಗ್ಬಿಡುತ್ತೆ.
ಹ್ಮ್.
ಸುಮ್ಮನೆ ನಾವು ಅದರಿಂದ ವಿಭಿನ್ನ ವಿಭಿನ್ನ ಏನು ಮಾಡೋಕ್ಕಾಗ್ತದೆ?
ಅದೇ.
ಏನಿಲ್ಲ.
ಹ್ಮ್.
ನಾವು ಯೂಶ್ವಲಾಗಿ ಮಾಡೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿಬಿಟ್ರೆ ಅದು ಅದು ನಾವು ಏನು ಮಾತಾಡ್ತೀವಿ ಬಗ್ಗೆ ಏನೇನೋ ಮಾತಾಡೋದಲ್ಲ.
ಹ್ಮ್. ಹ್ಮ್.
ಕೆಲವು ಇದು ನೋಡ್ತೀವಿ, ಹಿಂಗೆ ಮಾಡ್ದು ಹಂಗೆ ಮಾಡ್ದು, ಇಲ್ಲ ನಾವು ಹಂಗೆ ಮಾಡ್ದೆ ಹಿಂಗೆ ಮಾಡ್ದು ಅಂತ ಹೇಳಿಲ್ಲ.
ಹ್ಮ್.
ಒಂದು ಈ ಸಿನಿಮಾಗೆ bhairathi ranagalಗೆ ಏನು ಬೇಕೋ ಅದು ಮಾಡಿದ್ದೀವಿ.
ಹ್ಮ್.
ಇದು ಬರೀ bhairathi ranagal ಮಾತ್ರ ನೋಡೋಷ್ಟು, ಶಿವಣ್ಣನ ಮಾತ್ರ ನೋಡೋಂಥ ನೋಡೋಂಥ ಪಾತ್ರ ಅಲ್ಲ.
ಹ್ಮ್. ಹ್ಮ್.
ಆ ರಣಗಲ್ ಆಗೋಕ್ಕೆ ಎಷ್ಟೋ ಜನ ಕಾರಣ ಇರ್ತಾರೆ.
ಹ್ಮ್.
ಸೊ ಆ ಥರ ರಾಹುಲ್ ಬೋಸ್ ಇರ್ಬೋದು, ಇಲ್ಲ ಡ್ಯಾನ್ಸಿಂಗ್ ರೋಸ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಆ್ಯಂಡ್ ದೇವರಾಜ್ ಅವರು, ಆಮೇಲೆ ಅವಿನಾಶ್ ಅವರು, Then Gopal Deshpande, ಪ್ರತಿ ರುಕ್ಮಿಣಿ ವಸಂತ್ ಅವರು, ಛಾಯಾ ಸಿಂಗ್ ಅವರು, ಎಲ್ಲರೂ ಅವ್ರವ್ರ ಪಾತ್ರನ ಭಾಳ ಅಚ್ಚುಕಟ್ಟಾಗಿ ನಡೆಸಿದ್ರು.
ಹ್ಮ್. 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 ಓಕೆ.
ಇವರೆಲ್ಲ ಸೇರಿದ್ರೆ ರಣಗಲ್, ಇವರೆಲ್ಲ ಇಲ್ಲಾಂದರೆ ರಣಗಲ್ ಇಲ್ಲ.
ಹೌದು. ಹ್ಮ್.
ಸೊ ಆ ಥರ ಒಂದು ವಿಭಿನ್ನವಾದ ಒಂದು ಇದು.
ಹ್ಮ್.
ಆಮೇಲೆ ಇವನ್ ಅದರ್ ಕ್ಯಾರೆಕ್ಟರ್ಸ್ ಆಲ್ಸೋ, ನಾವು ಸರ್ ಸಮ್ ಕ್ಯಾರೆಕ್ಟರ್ ಹೇಳೋಕ್ಕೋಗಿಲ್ಲ.
ಹ್ಮ್. ಹ್ಮ್.
ಮಧು ಗುರುಸ್ವಾಮಿ ಇರ್ಬೋದು, ಇಲ್ಲ ಬಾಬು ಹಿರಣ್ಯ,
ಯಾರೋ ಬಿಗ್ ಅತಿಥಿ ಇದ್ದಾರೆ, ಬಿಗ್ ಗೆಸ್ಟ್ ರೋಲ್ ಇದೆ, ಅದನ್ನ ಇನ್ನೂ ನೀವು ಅನೌನ್ಸ್ ಮಾಡಿದ್ದೀರಾ ಮಾಡಿಲ್ಲ ಅಂತ ಹೇಳ್ತಾರೆ ಅದು.
ಇಲ್ಲ ಅದು ಸೀಕ್ವೆಲ್ ಬರೋದು.
ಹಾ.
ಅದರಿಂದ ಇಲ್ಲಿ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಹಾ. ಹಾ.
ಸುಮ್ಮನೆ ಅದೇನಾಗುತ್ತೆ, ಅದು ವಾಂಟೆಡಾಗಿ ಇದು ಮಾಡಿ ತುರುಕ್ದಂಗೆ ತುರುಕ್ದಂಗೆ ಇದ್ದಾಗ ಏನಾಗುತ್ತೆ ಅಂದರೆ ಬೇರೆ ಎಕ್ಸ್ಪೆಕ್ಟೇಷನ್ ಇದು ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ನಾವು ಒಂದು ಬರುತ್ತೆ, ಅದು ಏನು ಅಂತ ತೋರಿಸ್ತೀವಿ, ಅದು it leads, ಅದು ಮಾಡ್ತೀವಿ.
ಹಾ. ಹಾ. ಹಾ.
ಯಾಕಂದರೆ ಯಾರು ಮಾಡ್ತಾರೆ ಅನ್ನೋದು ಪಕ್ಕ ಆದಮೇಲೆ ಅದು ನಾವು ಹೇಳೋಕ್ಕಾಗೋದು. ಸುಮ್ಮನೆ ಯಾರು ಇಲ್ಲದೆ ನಾವು ಇವ್ರು ಮಾಡ್ತಾ ಅವ್ರ ಮೇಲೆ ಹೂವೇ ಹೂವೇ ಗೊತ್ತಾ ನನಗೆ ಸುಳ್ಳು ಹೇಳೋಕ್ಕೆ ಇದು ಈ ಆರ್ಟಿಸ್ಟ್ ಮಾಡಿ, ನೋ, ಜೆನ್ಯೂನಾಗಿ ಮಾಡ್ತಾರೆ.
ಹೌದು. ಹ್ಮ್. ಹ್ಮ್. ಹೇಳು.
ಯಾಕಂದ್ರೆ ನೆಕ್ಸ್ಟ್ ಸ್ಟಾರ್ಟ್ ಆಗಬೇಕು ಸೀಕ್ವೆಲ್.
ಹ್ಮ್.
ಸೀಕ್ವೆಲ್ ನಾವು ಮಾಡೋದು ಖಂಡಿತ ಸೀಕ್ವೆಲ್ ಮಾಡೇ ಮಾಡ್ತೀವಿ.
ಹ್ಮ್.
ಯಾಕೆ ಸೀಕ್ವೆಲ್ ಸೀಕ್ವೆಲ್ ನಾವು ಮಾಡಬೇಕು, ಇಲ್ಲಾಂದರೆ ಕಷ್ಟ.
ಹ್ಮ್.
ಸೀಕ್ವೆಲ್ ಮಾಡ, ಯಾಕಂದರೆ ಈ ಸಬ್ಜೆಕ್ಟ್ಗೆ ಡಿಮ್ಯಾಂಡ್ ಆಗುತ್ತೆ.
ಹೌದು.
ಹೆಂಗೆ ರಣಗಲ್ ಬಂದ, ರಣಗಲ್ ಬಂದು ಮಫ್ತಿಲಿ ಏನಾಯಿತು, ಫಸ್ಟ್ ರಣಗಲ್ ಇದೇ ಫಸ್ಟು, ಪ್ರೀಕ್ವೆಲ್ಲೇ ಫಸ್ಟು, ಅದಾದಮೇಲೆ ರಣಗಲ್ ಕ್ಯಾ ಇದು ಮಫ್ತಿ, ಮಫ್ತಿ ಆದಮೇಲೆ ಮಫ್ತಿ ಆದಮೇಲೆ ನೆಕ್ಸ್ಟ್ ಏನು, what next
ಹಾ. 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 ಹೌದು, ಪ್ರೀಕ್ವೆಲ್ ಆಮೇಲೆ. ಹಾ. ಹಾ. ಆ ಪ್ಲಾನಿಂಗ್ಸ್ ನಡೀತಾ ಇದೆ ಆಲ್ರೆಡಿ.
ನಡೀತಾ ಇದೆ already, because it should happen.
ಹಾ. ಹಾ.
Parallel story ready ಮಾಡ್ತಾ ಇದ್ದಾರೆ.
ಹ್ಮ್.
ಅದಕ್ಕೆ ಯಾರು ಹಾಕಬೇಕು, ಇವ್ನು ಯಾರಿದ್ದಾರೆ ಸಪೋರ್ಟು, ಇವ್ನ ಹಿಂದೆ ಯಾರಿದ್ದಾರೆ ಅನ.
ಹ್ಮ್. ಓಕೆ. ನೆಕ್ಸ್ಟ್ ಇಯರ್ ನಾವು expect ಮಾಡ್ಬೋದು.
Yes yes
Okay. Rahul super Shivanna.
next year by end will start.
Rahul Bose Bose ಅವ್ರ ಜೊತೆ ಕಳೆದಂತ ಅವ್ರ ಜೊತೆ ಆ ಟೈಮ್ ಬಗ್ಗೆ ಹೇಳೋದಾದ್ರೆ?
ಭಾಳ ಸಟ್ಲ್ ಆ್ಯಕ್ಟ್ರು, ಅವ್ರ ಕಣ್ಗಳು ತುಂಬ ಚೆನ್ನಾಗಿದೆ, ಆ್ಯಂಡ್ ಚೆನ್ನಾಗೆ ಅವ್ರು ಪರ್ಫಾರ್ಮ್ ಮಾಡ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಆ ಆ್ಯಂಗರು, ಆ ಸಟ್ಲಿಟಿ, ಆ ಕೊಬ್ಬು, ಆ ಆ್ಯಟಿಟ್ಯೂಡ್ ತುಂಬ ಚೆನ್ನಾಗಿ ತೋರಿಸ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅವ್ರು ಏನು ನಾವೇನು ಅಂದ್ಕೊಂಡಿದ್ವು ಆ ಕ್ಯಾರೆಕ್ಟರ್ನ ಭಾಳ ಅದ್ಭುತ ಮಾಡಿದ್ರು.
ಹ್ಮ್ ಹ್ಮ್. ಒಳ್ಳೆ ಮೆಮೊರಿ ನೀವು ಅವ್ರ ಜೊತೆ ಕಳೆದಂತ ಒಡನಾಟ, ಸಿನಿಮಾ ಬಿಟ್ಟು ಸೈಡ್ಗೆ ಬಂದು.
ಒಡನಾಟ ಅದೇ ಕಾಂಬಿನೇಷನ್ ಬರುತ್ತೆ, ಬಟ್ ಚೆನ್ನಾಗಿತ್ತು.
ಹ್ಮ್.
ಫೈಟ್ ಮಾಡ್ಬೇಕಾದ್ರೆ ಎಲ್ಲ ಹೊಡೀರಿ ಸರ್ ಅಂದ್ಬಿಡೋರು.
ಹ್ಮ್.
ಅವ್ರು ಹೇಳಿ ಅಯ್ಯೋ ಹಂಗೆಲ್ಲ ಬೇಡ ಸರ್ ಆ್ಯಕ್ಟಿಂಗು, ಬಟ್ ಅವರು ಅಷ್ಟು ಅಚ್ಚುಕಟ್ಟಾಗಿ ಮಾಡೋರು.
ಹ್ಮ್.
ನಮ್ಮ ನಮಗೇನೋ ಒಡ ಒಂದು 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 ಹಿಟ್ಟು ಮಾಡಿಬಿಟ್ರು ಬಂದು ಅಷ್ಟೊಂದು ಕೇರಿಂಗ್ ಇರೋರು.
ಹ್ಮ್.
ಬಟ್ ತುಂಬ ಅದ್ಭುತವಾದ ಆ್ಯಕ್ಟರ್.
ಹ್ಮ್.
ಡಿಸಿಪ್ಲಿನ್, ಮಾರ್ನಿಂಗ್ ಈ ಟೈಮಿಂದ ಈ ಟೈಮು ಎಂಡ್ ಆಗೋವರೆಗೂ, ಇಲ್ಲ ಒನ್ ಅವರ್ ಸ್ವಲ್ಪ ಲೆಸ್ ಆಗ್ತಂದ್ರೆ he use to cooperate.
ಹ್ಮ್. ಓಕೆ.
ಆ ವಿಷಯದಲ್ಲಿ I think Rahul Bose ಅವರು ತುಂಬ ಚೆನ್ನಾಗಿ ಮಾಡಿದ್ರು.
ಓಕೆ. ಹಾ. ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ?
ಅವರು ಭಾಳ ಇಂಟೆಲಿಜೆಂಟ್ ಆ್ಯಕ್ಟರ್ಸ್.
ಹ್ಮ್
ಅವ್ರು ಅವ್ರು ಮಾಡಬೇಕಾದ್ರೆ ಆ ರೋಲ್ನ ಅರ್ಥ ಮಾಡ್ಕೊಂಡು, ಬಟ್ ಎಷ್ಟು ಮಟ್ಟಿಗೆ ಅದು ಆ ಕೆಮಿಸ್ಟ್ರಿ ಇರಬೇಕು. ಹೀರೋಯಿನ್ ಕೆಮಿಸ್ಟ್ರಿ ಅಂತೀವಲ್ಲ, ಹಂಗೇನು ಕೆಮಿಸ್ಟ್ರಿ ಅಂದರೆ ಆ ಕೆಮಿಸ್ಟ್ರಿ ಒಂದು ಮೀನಿಂಗ್ ಇದೆ.
ಹ್ಮ್
ಇಲ್ಲಿ ಇಲ್ಲಿ bhairathi ranagal ಆ್ಯಂಡ್ ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ದು ಭಾಳ ಒಳ್ಳೆಯ ಒಂದು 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 ಗೆಳೆತನ ಇದೆ, ಒಂದು ರೊಮ್ಯಾನ್ಸ್ ಇದೆ, ಒಂಥರ ರೊಮ್ಯಾನ್ಸ್ ಇದೆ.
ಹ್ಮ್ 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 ಹ್ಮ್
ಆ ರೊಮ್ಯಾನ್ಸ್ ತುಂಬ ಬೇರೆ ಥರವಾದ ರೊಮ್ಯಾನ್ಸ್.
ಹ್ಮ್
ಅದು ಏನಾಗುತ್ತೆ ಅನ್ನೋದು ಪಿಕ್ಚರ್ ಬಂದು ನೋಡಿ, ಅದೇ ಅದಕ್ಕೆ ಕನೆಕ್ಟ್ ಮಾಡ್ತೀವಿ ಅನ್ನೋದೇ.
ಹ್ಮ್ ಓಕೆ.
ಭಾಳ ಇಂಟೆಲಿಜೆಂಟಾಗಿ ಮಾಡ್ತಾರೆ, ಭಾಳ ಸಟ್ಲಾಗಿ ಮಾಡ್ತಾರೆ.
ಹ್ಮ್
ನಮ್ಗೆ ಸಟ್ಲ್ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್
ಆಲ್ವೇಸ್ ರುಕ್ಮಿಣಿ ವಸಂತ್ ಅವರು. ಆ್ಯಂಡ್ ಛಾಯಾ ಸಿಂಗ್ ಬಗ್ಗೆ ಹೇಳಬೇಕಾಗಿಲ್ಲ, ಯಾಕಂದರೆ ಅವ್ರು ಮಫ್ತಿಲೂ ಆಲ್ರೆಡಿ ಚೆನ್ನಾಗಿ ಮಾಡಿದರು, ಈ ಸಿನಿಮಾದಲ್ಲಿ ಇನ್ನೂ ಚೆನ್ನಾಗಿ ಮಾಡಿದರು.
ಹ್ಮ್ ಓಕೆ ಶಿವಣ್ಣ, ಈಗ ನಮ್ಗೆ ಗೊತ್ತು ಈ ಸಿನಿಮಾದಲ್ಲಿ ಸಮಥಿಂಗ್ ಸ್ಪೆಷಲ್ ಇದೆ. ನೀವು ಕೊಡೋ ಸಿನಿಮಾ ಯಾವುದೇ ಸಿನಿಮಾ ಆದ್ರೂ ಕೂಡ ಅದ್ರಲ್ಲಿ ಏನಾದ್ರು ಒಂದು ವಿಶೇಷತೆ ಇದ್ದೇ ಇರುತ್ತೆ, ನಮ್ಮನ್ನ ಸೀಟಿನ ಅಂಚಿನಲ್ಲಿ ಕೂರ್ಸೇ ಕೂರ್ಸುತ್ತೆ. bhairathi ranagal ಅಂತ ಬಂದಾಗ್ಲೂ ಕೂಡ ನಮ್ಗೆಲ್ರಿಗೂ ಕೂಡ ಗೊತ್ತಿದ್ರೆ ಸಮಥಿಂಗ್ ಸ್ಪೆಷಲ್ ಏನೋ ಇದೆ, ನಾವು ನೋಡಿದ್ರೆ ಏನೋ ಒಂಥರ ಒಂದು ಒಳ್ಳೆ ಹ್ಯಾಂಗ್ ಓವರ್ ಮೂಲಕ ಹೊರಗಡೆ ಬರ್ಬೋದು ಅಂತ. ನಿಮ್ಮ ಕಡೆಯಿಂದ ಹೇಳೋದಾದ್ರೆ, ಬನ್ನಿ ಇದನ್ನ ಥಿಯೇಟರ್ ಅಲ್ಲೇ ನೋಡುವಂತ ಸಿನಿಮಾ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಯಾವ ರೀತಿ ಹೇಳ್ತೀರಾ?
ಇದರಲ್ಲಿ ಎರಡು ನೋಟ ಇದೆ.
ಹ್ಮ್
ಎರಡು ನೋಟ ಅಂದರೆ ಎರಡು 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 ಶೇಡ್ ಬರುತ್ತೆ.
ಹ್ಮ್
ಒಂದು ನೋಟ ನೋಡೋ ಶೇಡೇ ಬೇರೆ, ಆ ಡಿಫ್ರೆನ್ಸ್ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆ ನೋಟಕ್ಕೂ ಈ ರಣಗಲ್ಗೂ ಆ ರಣಗಲ್ಗೂ ಭಾಳ ವ್ಯತ್ಯಾಸ ಇದೆ.
ಹ್ಮ್
ಅಂದರೆ ಆ ನೋಟ ನೀವು ನೀವು ಪೇಪರ್ ಆ್ಯಡ್ ನೋಡಿದರೆ, ಯಾವುದು ದಸರಾ ಪೇಪರ್ ಆ್ಯಡ್ ನಿಮಗೆ ಅದರಲ್ಲೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅಂದರೆ ಒಂದು ಲುಕ್ಕು ಇನ್ನೊಂದು ಲುಕ್ಕು ಭಾಳ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಯಾಕೆ ಆ ವ್ಯತ್ಯಾಸ ಅಂದರೆ ಒಬ್ಬ ಅಂಬೆ ಅಂಬಿಷನ್ ಇದ್ರೇ ಆ ವ್ಯತ್ಯಾಸಗಳು ಬರೋದು.
ಹ್ಮ್ ಹ್ಮ್ ಹೌದು.
ಸುಮ್ಮನೆ ರಿವೆಂಜ್ ಅಂದರೆ ಬರಲ್ಲ. ಅವ ಏ ಕೋಪ ಕಾಣ ಅವ್ನು ಹೊಡಿಬೇಕು, ನೋ, ಇದು ಹೊಡಿಯೋ ಸಿನಿಮಾ ಅಲ್ಲ.
ಹ್ಮ್ ಹ್ಮ್
ಅವನು ಏನು ಅನ್ಕೊಂಡಿದ್ನೋ ಅದನ್ನು ಮಾಡೋ ವ್ಯಕ್ತಿ ಅವನು.
ಹ್ಮ್ ಹ್ಮ್
ಅದಕ್ಕೆ bhairathi ranagal. ಇದು ಮಾಮೂಲಿಯಾಗಿ ಈ ರಿವೆಂಜ್ ಸಬ್ಜೆಕ್ಟ್ ಅಲ್ಲ,
ಹ್ಮ್
ತಾನಾಗಲೇ ಬರುವಂಥ ಒಂದು, ತಾನಾಗಲೇ ಉದ್ಭವ ಆಗೋಂಥ ಒಂದು ಪಾತ್ರ.
ಹ್ಮ್
ರಣಗಲ್ ಯಾಕೆ ಸ್ಪೆಷಲ್ ಆಯಿತು ಅಂದರೆ ಅದಕ್ಕೇ ಫಸ್ಟ್ ಪಾರ್ಟಿ ನೋಡಿ ಅವ್ನು ಹೊಡಿಯೋದೇ ಇಲ್ಲ, ಅವನು ಅವ್ನು ನೋಟದಲ್ಲೇ ಅಷ್ಟು ಹೊಡಿತಾನೆ.
ಹೌದು. ಹ್ಮ್ ಹ್ಮ್
ಬಟ್ ಇದರಲ್ಲಿ ಬರೆದ್ರೂ ಬಟ್ ಒಂದು ಒಳ್ಳೆ ಒಂದು ಒಂದು ಏನಂತೀವಿ, ಒಂದು ಅಂಬಿಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಜನ ನೋಡಿದವರು ಎಸ್ ಅಂತ ನನಗೆ ಅವ್ರು ಅಂತಾರೆ ಅಂತ ಒಂದು ಭರವಸೆ ಇದೆ.
ಓಕೆ.
ಎರಡು ನೋಟ ಇದೆ, ಒಂದು ನೋಟ ಇನ್ನೊಂದು ನೋಟಕ್ಕೆ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಒಂದು ನೋಟ ಏನು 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 ಅನಿಸುತ್ತೆ, ಅದ್ಯಾಕೆ ಇನ್ನೊಂದು ನೋಟ ಚೇಂಜ್ ಮಾಡ್ತಾರೆ ಅನ್ನೋದು ನಾನು bhairathi ranagal.
ಸರ್, ಒಂದು ಸಣ್ಣ ತುಣುಕು ನೋಡಿದ್ರೆ ಡೈಲಾಗ್ ಇದೆಯಲ್ಲ ಸರ್, ತಾಳ್ಮೆ ಇಟ್ಕೊಂಡು, ಅದನ್ನ ಅದೇ ಇದ್ರಲ್ಲಿ ಹೇಳಿ ಸರ್. ಅದೇ.
ಅದು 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 ನಾ ತಾಳ್ಮೆ ಕಳ್ಕೊಂಡಾಗ್ಲಲ್ಲ, ತುಂಬ ಜನ ತಲೆಗಳನ್ನ ಕಳ್ಕೊಂಡಿದ್ದಾರೆ. ಇದೊಂದು ಸ್ಯಾಂಪಲ್ ಅಷ್ಟೇ. ಆ ಥರ ಸಾಕ ಒಂದು ಒಂದು ಎರಡು ಮೂರು ಬ್ಲಾಕ್ಸಲ್ಲಿ ಹೇಳಿದ್ದಾನೆ.
ಹ್ಮ್
ಇವು ಜಾಸ್ತಿ ಮಾತಾಡಲ್ಲ ಪಾತ್ರ ಸೆಕೆಂಡ್ ಹಾಫ್, ಬಟ್ ಆ ಸೈಲೆನ್ಸ್ ಇದೆಯಲ್ಲ, ಅದರಲ್ಲಿ ತುಂಬ ವೈಲೆನ್ಸ್ ಇದೆ.
ಹ್ಮ್ ಹ್ಮ್ ಕಣ್ಣಲ್ಲೇ ಮಾತಾಡ್ತೀರ.
ಕಣ್ಣು ಕಣ್ಣಲ್ಲಿ ಅನ್ನೋದಕ್ಕಿಂತ ಆ ವೈಲೆನ್ಸ್ ಇದೆಯಲ್ಲ, ಆ ವಾಯ್ಸ್ ಇರ್ಬೋದು, ನೋಡೋ ನೋಟ ಇರ್ಬೋದು, ಬೇರೆ ಯಾರು ಬೇರೆ ಮಾತಾ ಸಾವಿರ ಮಾತಾಡ್ತೀನಿ, ಏನು ನೋಡಲ್ಲ ಅವನು, ಸುಮ್ಮನೆ ನೋಡ್ತಾನೆ ಅಷ್ಟೇ.
ಹ್ಮ್ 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 ಹ್ಮ್
ಬಟ್ ಅದ್ರ ಸಾವಿರ ಅರ್ಥ ಆಗುತ್ತೆ. ಅದೇ ಹೇಳಿದ್ರು, ನೋಟ ಇದೆಯಲ್ಲಮ್ಮ, ನೋಟ ನೋಡೋ ಒಂದು ನೋಟ ಒಂದು ಸತಿ ಕಾಡುತ್ತೆ, ಒಂದು ಸತಿ ಕೆಡಿಸುತ್ತೆ.
ಹ್ಮ್ ಹ್ಮ್ ನಿಮ್ ನೋಟ ನಮ್ಗೆ ಯಾವತ್ತು ಕಾಡುತ್ತೆ, ಯಾವತ್ತು ನಮ್ಮನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡುತ್ತೆ.
ಆ ಥರ ನೋಟ ನನಗದು.
ಪ್ರತಿ ಸಲ ಇಂಟರ್ವ್ಯೂ ನಾನು ಹೇಳೋದೇ, ಆ ಎರಡು ಕಣ್ಣುಗಳು ಎಲ್ಲರನ್ನು ಕಾಡುತ್ತೆ ಅಂತ. ನಿಮ್ಗೆ ಈ ಕಣ್ಣುಗಳ ಬಗ್ಗೆ ಯಾರು ತುಂಬಾ ಒಂದು ಬೆಸ್ಟ್ ಆಗಿ ಹೇಳಿರ್ತಾರಲ್ಲ, ಯಾವ ಮೆಮೊರಿಲಿ ಇರೋದು ಅಂತ ಹೇಳ್ಬೋದಾ ಸರ್? ನಿಮ್ಮ ಕಣ್ಣು ತುಂಬಾ ಹೇಳಿದ್ದಾರೆ, ಅದ್ರಲ್ಲಿ ಅಪ್ಪಾಜಿದೇ ಹೇಳಿ ನನ್ಗೆ.
ಅದು ತುಂಬ ಅಪ್ಪಾಜಿ ಫಸ್ಟ್, ಅಪ್ಪಾಜಿ ಹೇಳಿದ್ದಾರೆ ಫಸ್ಟು.
ಹ್ಮ್ ಹ್ಮ್
ಅದಾದ ನನಗೆ ಆ್ಯಕ್ಚುಲಾಗಿ ಇಂಪಾರ್ಟೆನ್ಸ್ ಕೊಟ್ಟಿದ್ದು ಉಪೇಂದ್ರ.
ಹ್ಮ್
ಉಪೇಂದ್ರ ಸಾಕಷ್ಟು ಟೈಮ್ನಲ್ಲಿ ಹೋಮ್ ಮಾಡ್ಬೇಕಾದ್ರೆ ನಾನು ನಿಮ್ಮ ಕಣ್ಣ ಲವ್ ಮಾಡ್ತಿದ್ದೆ ಶಿವಣ್ಣ, ನಿಮ್ಮ ಕಣ್ಣಂದ್ರೆ ಅಷ್ಟಿಷ್ಟ, ರಥಸಪ್ತಮಿ ಪಾ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಅವ ಅಷ್ಟೊಂದು ಇದೆಯಾ ಏನಂತ. ಆಮೇಲೆ ಓಮ್ ನೋಡಿದಾಗ ಅಲ್ಲಿ ನೋಡಿ ಅವನು ವೇ ಹ್ಯಾಸ್ ಟೇಕನ್, ಬಹುಶಃ ಯಾವ ಡೈರೆಕ್ಟರ್ ಅಷ್ಟು ಅದ್ಭುತವಾಗಿ ಆ ಕ್ಲೋಸಪ್ ಗೌರಿಶಂಕರ್ ಕ್ಯಾಮ್ರಾ ಇರ್ಬೋದು, ಅವರ ಆ ಲುಕ್ಸ್ ಇರ್ಬೋದು, ಅದೆಲ್ಲ ಅಷ್ಟು ಅದ್ಭುತವಾಗಿ ತೋರಿಸಿದ್ರೆ.
ಹ್ಮ್ ಹ್ಮ್
ಅದಾದಮೇಲೆ ತುಂಬ ಇದಾದ್ಮೇಲೆ ಅದಾದಮೇಲೆ ನೋಡಬೇಕಂದ್ರೆ ಟಗರು, ಅಂದರೆ ಆ ಟಗರುಲಿ ಆ ಒಂದು ಆ ರಾನೆಸ್ಸು, ಅಂದರೆ ಆ ರಾನೆಸ್ಲಿ ಒಂದು ಎಮೋಷನ್ನು, ಅದು ಬಹುಶಃ ಎಲ್ಲ ಆ್ಯಕ್ಟ್ರಿಗೂ ಸಿಗಲ್ಲ.
ಹ್ಮ್ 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 ಹ್ಮ್
ಒಂದು ರಫಾಗೆ ಫ್ಲ್ಯಾಟಾಗಿ ಹೇಳ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಒಂದು ಸತಿ ರಫಾಗಿ ಹೇಳ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ಕ್ಯಾರೆಕ್ಟರ್ ಸಿಗುತ್ತೆ. ನಾನೇ ಅಂತ ಎಷ್ಟೋ ಸಿನಿಮಾ ಮಾಡಿದ್ದೀನಿ, ಬಟ್ ಅಪರೂಪ ಆ ಥರ ಸಿಗೋದು.
ಹ್ಮ್
ಒಂದು ಎಮೋಷನ್ ಜೊತೆಲಿ ಆ ಕ್ಯಾರೆಕ್ಟರ್ ಜೊತೆಲಿ ಜಾಸ್ತಿ ಕಿರ್ಚಾಡ್ದೇ ಬರೀ ಒಂದು ಸೈಲೆಂಟಾಗಿ ಆ ವಿಲನ್ ಜೊತೆ ಮಾತಾಡ್ಬೇಕನ್ನೋ ಅದೇ ಟೋನ್ ಇರುತ್ತೆ. ಆ್ಯಂಡ್ ಸೈಲೆಂಟ್ ಆಗಿರ್ಬೇಕಂದ್ರೆ ಆ ಎಮೋಷನ್ ನೋಡ್ಬೇಕಂದ್ರೆ ಅಂದರೆ ನಾವು ಹೊಡಿಬೇಕು ಅವನಂತ ಅಂದಾಗಲೂ ಆ ಲುಕ್ಕೇ ಬೇರೆ ಇರುತ್ತೆ.
ಹ್ಮ್
ಅದು ಸೂರಿ ಅವರು ಪಕ್ಕ ಒಂದು ಸಿಗ್ನೇಚರ್ ಫಿಲ್ಮ್ಸ್ ಮಾಡೋದು.
ಹ್ಮ್ ಹ್ಮ್
ಅದು ಕಡ್ಡಿಪುಡಿ. ತಿರ್ಗಾ ಬಂತಂದ್ರೆ ಹಿಂಗೆ ಮಫ್ತಿ, ಮಫ್ತಿಲಿ ಒಂದು ಬೇರೆ ಒಂದು ಬದಲಾವಣೆ ತಂದೆ.
ಹ್ಮ್ ಹ್ಮ್
ಅದು ಜಾಸ್ತಿ ವಿಲನಿಕ್ಕಿಲ್ಲ ಅಂದ್ರೂ ಆ ನೋಟ, ಒಂದು ಮೇಕಿಂಗ್ ಇದು, ಆ ಮೇಕಿಂಗ್ಲಿ ಆ ಕ್ಯಾಮ್ರಾ, ಅದು ವಿಷನ್, ಅದು ಅಗೇನ್ ನವೀನ್ ಅವನೇ ಒಂದು ಪಾತ್ರ.
ಹ್ಮ್ ಹ್ಮ್ ಹ್ಮ್
ಮಫ್ತಿಲಾಗಲಿ bhairathi ranagalಾಗಲಿ ನವೀನ್ ಒಬ್ಬ ಪಾತ್ರವಾಗಿರ್ತಾನೆ, ಕ್ಯಾಮ್ರಾ ವರ್ಕೇ ಒಂದು ಪಾತ್ರವಾಗಿರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್ Narthan ಅವರಲ್ಲಿ ನಿಮಗೆ ಇಷ್ಟವಾದಂತ ಅಂಶ ಏನು ಅವರು?
ಅದು ಅದು ಎಲ್ಲ ಸೀನು ಅವನು ಏನಂತೀವಿ, ಅವನು ಅವನು ಇಮ್ಯಾಜಿನ್ ಮಾಡ್ತಾನೆ ಹಿಂಗೆ ಹಿಂಗಿರಬೇಕು ಅಂದರೆ ಈ ರಣಗಲ್ ಅಂದರೆ ಇದು, ಅವನು ಇಲ್ಲದೆ ಹೋದರೆ ರಣಗಲ್ನ ಸ್ಪೆಷಲ್ ಮಾಡ್ತಾನೆ.
ಹ್ಮ್ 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 ಓಕೆ.
ಅದು Narthan ತುಂಬ ನ್ಯಾಚುರಲ್ ಮೇಕರ್.
ಹ್ಮ್
ಎಲ್ಲೋ ಒಂದು ಕಡೆ ಆಡಂಬರ ಇದೆ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ತುಂಬಿಸೋದಲ್ಲ, ಅದಕ್ಕೆ ಏನು ಬೇಕೋ ಆ ಶಾರ್ಟ್ ಇಟ್ಟಕ್ಕೆ ಅದನ್ನೇ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದು Narthan.
ಓಕೆ. ಇತ್ತೀಚೆಗೆ ಅರ್ಜುನ್ ಜನ್ಯ ಅವ್ರನ್ನ ಇಂಟರ್ವ್ಯೂ ಮಾಡಿದೆ ರೀಸೆಂಟ್ ಆಗಿ. ಸೊ ಅವ್ರು ನಿಮ್ಮನ್ನ ತಂದೆಗಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ನನ್ನ ತಂದೆ ನನ್ನ ಗಾಡ್ ಫಾದರ್ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ತುಂಬಾ ಭಾವುಕರಾದ್ರು ಸರ್ ಅವರು. ನಿಮ್ಮಿಬ್ಬರ ಒಡನಾಟದ ಬಗ್ಗೆ ಹೇಳೋದಾದ್ರೆ ಅದು ಒತ್ತಿ ಒತ್ತಿ ಹೇಳ್ತಾರೆ ಅವರು, ನಂಗೆ ಶಿವಣ್ಣನೇ ಇಲ್ಲ, ನಂಗೆ ಶಿವಣ್ಣ ಇಲ್ಲಾಂದ್ರೆ ನಾನು ಇಲ್ಲ, ಆ ತರ ಅದೆಲ್ಲ ಒಂದು ಮಾತುಗಳು ಹೇಳುವಾಗ ಒಂಥರ ಭಾವುಕರಾದ್ರು.
ಇಲ್ಲ ನಮಗೆ ಅರ್ಜುನ್ ಇಲ್ಲ, ಅರ್ಜುನ್ ಜನ್ಯ ಏನಂದರೆ ನನ್ನ ಫಿಲ್ಮ್ ನೀವು ಯಾವುದೇ ಫಿಲ್ಮ್ ತಗೊಳ್ಳಿ, ಅರ್ಜುನ್ ಜನ್ಯ ಮಾಡಿರೋ ಸಾಂಗ್ಸ್ ಆಗಲಿ, ಅವರು ಶಿವಣ್ಣನಿಗಂತ ಒಂದು ಹಾಡು ಇಟ್ಟಿದ್ದಾರೆ, ಅದು ಅದೊಂದು ಅವರೇ ಮಾಡೋದು.
ಹ್ಮ್ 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 ಹ್ಮ್
ಇವತ್ತು ಬಜರಂಗಿದು ಜೈ ಜೈ ಬಜರಂಗಿ ಆಗಲಿ, ಇಲ್ಲ ಬಜರಂಗಿ ಟೂಲಿ ನೀ ಸಿಗೋವರೆಗೂ ಅದಾಗಲಿ, ಇಲ್ಲಾಂದರೆ ಜಿಯ ತೆರಿ ಅದೊಂದು, ಆಮೇಲೆ ಬಾಸು ಕೈ ಹಿಡಿದ್ರೆ ಕಾಸು ಅದೊಂದು, ಆ್ಯಂಡ್ ಈ ಕಡೆ ಬಂದಾಗ ಇದರಲ್ಲಿ ವೇದ ಇರ್ಬೋದು, ವಜ್ರಕಾಯ ಇರ್ಬೋದು, ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ವಿಶೇಷತೆ ಕೊಡ್ತಾರೆ.
ಹ್ಮ್ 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 ಹ್ಮ್. ಹೌದು.
ಒಂದು ಹಾಡ್ಬೋದು.
ಸಿಗ್ನೇಚರ್.
ಆಮೇಲೆ
ಹ್ಮ್.
ಕವಚ ಕವಚ ಅಲ್ಲಿ ಆ ಹಾಡುಗಳಿರ್ಬೋದು, ಒಂದು ವೇರಿಯೇಷನ್ ಕೊಡ್ತಾ ಇರ್ತಾರೆ.
ಹಾ. ಹಾ. ಹ್ಮ್.
ಆಮೇಲೆ ಇಲ್ಲಿ ಡಿ ಕೆ ಡಿಲಿ ಸ್ವಲ್ಪ ಹತ್ರ ಆಗ್ತೀವಿ, ಒಂದು ಒಂದು ಬಾಂಧವ್ಯ ಬೆಳೆದು ಇನ್ನೂ ಹತ್ರ ಆಗ್ತೀವಿ.
ಹ್ಮ್. ಹ್ಮ್.
ಆ್ಯಂಡ್ ಯಾವಾಗ ನಾನು ಅವ್ರ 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 ಇದರಲ್ಲೇ ನಾನು ಡಬ್ ಮಾಡೋದು, ಫ್ರೀ ಡಬ್ ಮಾಡಬೇಕಂದ್ರೆ ಅಲ್ಲಿ ಹೋಗ್ತೀನಿ, ಏನಾದ್ರು ಹಾಡಬೇಕಂದ್ರೆ ಅವ್ರ ಇದರಲ್ಲೇ ಹಾಡ್ತೀನಿ.
ಹ್ಮ್. ಹ್ಮ್.
ಸೊ ಆ ಥರ ಒಂದು ಕನೆಕ್ಷನ್ನು. ಆ್ಯಂಡ್ ಮೋರ್ ದೆನ್ ನಮಗೆ ಫ್ಯಾಮ್ಲಿ ಥರ ಆಗ್ಬಿಟ್ಟಿದ್ದಾರೆ.
ಹ್ಮ್.
ಆಮೇಲೆ ಈ ಈ ಕತೆ ಡಿ ಕೆ ಡಿ ಸ್ಟಾರ್ಟ್ ಆಯಿತು.
ಹ್ಮ್.
ಫಾರ್ಟಿ ಫೈವ್ ಕತೆ ಹೇಳ್ತಾರೆ.
ಹ್ಮ್.
ನಾನು ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಅರ್ಜುನ್ ಅಣ್ಣ, ಯಾರು ಬೇಕಾದ್ರೆ ಡೈರೆಕ್ಟ್ ಮಾಡಲಿ ನಾನು ಕೊಡ್ತೀನಿ. ಆಮೇಲೆ ಹೇಳಿದೆ, ಯಾಕ್ರಿ ಅಷ್ಟು ದೊಡ್ಡಣ್ಣ ನೀವು ನೀವು ಮಾಡಿರಿ, ನಿಮ್ಗೆ ಇಷ್ಟ ಇಲ್ವಾ?
ಹ್ಮ್. ಹ್ಮ್.
ನಾನು ಮಾಡ್ಬೋದು ಅಣ್ಣ.
ಹ್ಮ್.
ಅಯ್ಯೋ ಏನು ರೀ ಇಷ್ಟು ಒಳ್ಳೆ ಕತೆ ಹೇಳ್ಬಿಟ್ಟು ನೀವು ಮಾಡಿದ್ರೆ ಯಾಕ್ರಿ ಹಿಂಗೆ ಮಾಡ್ತೀರ, ನೀವು ಮಾಡಿರಿ ನೀವು ಅಂತೇಳಿ.
ಹ್ಮ್, ಹ್ಮ್. ಅಂದ್ರೆ ಡೈರೆಕ್ಟರ್ ಪಟ್ಟ ಕೊಟ್ಟಿದ್ದವ್ರು ಕೊಟ್ಟವ್ರು ನೀವು.
ಮಾಡಿ ನೀವು, ತುಂಬ ಚೆನ್ನಾಗಿದೆ.
ಹ್ಮ್. ಹ್ಮ್.
ಆಮೇಲೆ ಚಿನ್ ಪ್ರಕಾಶ್ ಹೇಳಿ, ಸರ್ ನೋಡಿ ಸರ್, ನಾನು ಒಂದು ಒಂದು நல்ல கதை சொல்லிட்டு ಬೇರೆ ಡೈರೆಕ್ಟ್ ಮಾಡ சொல்கிறாரு.
ಹ್ಮ್. ಹ್ಮ್.
ಅವರು ಏನು ಅರ್ಜುನ್ ಹಿಂಗೆ ಮಾಡ್ತೀಯ ನೀನು, ಶಿವಣ್ಣವ್ರ ಮಾತು ಕೇಳು ಮಾಡು, ಶಿವಣ್ಣವ್ರು ಯೂಶಲಿ ಹಂಗೆ ಜಡ್ಜ್ ಮಾಡಲ್ಲ ಮಾಡು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಒಂದು ಒಂದು one one and half two months ಆದಮೇಲೆ ಯಾವಾಗ ಇದು ಮುಗೀತು ಡಿ ಕೆ ಡಿ ಫೈನಾನ್ಸ್, ಅದಾದಮೇಲೆ he will show the full picture in the animation.
ಹ್ಮ್. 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 ಅದೇ ಸರ್, ನಲವತ್ತೈದು ಲಕ್ಷ ಖರ್ಚು ಮಾಡಿ.
ನಾನು ಒಂದು ಪ್ರೊಡ್ಯೂಸರ್ ಕರ್ಕೊಂಬಂದರು, ಪ್ರೊಡ್ಯೂಸರ್ ಆಯಿತು ಉಪೇಂದ್ರ, ಜ ರಾಜ್ ಬಿ ಶೆಟ್ಟಿ, ಅಮೇಝಿಂಗ್.
ಹ್ಮ್. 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 ಹ್ಮ್.
ಅದಾದಮೇಲೆ ಅವರು ಮಾಡೋ ಫಿಲ್ಮ್ ಮಾಡಿರ್ಬೋದಾಯಿತು.
ಹ್ಮ್.
ಆ್ಯಂಡ್ ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ.
ಹ್ಮ್.
ಆ್ಯಂಡ್ ನನಗೆ ಬೇರೆ ಸ್ವಲ್ಪ ಇವಾಗ ಒಂದು ಟ್ರೀಟ್ಮೆಂಟ್ ನಡೀತಿರೋದ್ರಿಂದ ಚೂರು
ಅದ್ರ ಬಗ್ಗೆ ತುಂಬಾ ಜನಕ್ಕೆ ಸ- ಇದಿದೆ, ಬಟ್ ಹ್ಮ್.
ಹಾಂ ನಡೀತಾ ಇದೆ.
ಏನಾಗಿದೆ ಶಿವಣ್ಣ, ಆರೋಗ್ಯ ಆರಾಮಾಗಿದೆ ಅಲ್ಲ?
ಅದು I think I think I'm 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 taking a treatment every twenty one days I taking.
hmm. ಹ್ಮ್.
ಸ್ವಲ್ಪ ಅವ್ರಿಗೆ ಲಿಟ್ಲ್. ಅದಾದಮೇಲೆ ನಾನು ಕ್ಲೈಮ್ಯಾಕ್ಸ್ ಎಲ್ಲ ಮಾಡಿದೆ.
ಹ್ಮ್.
ಒಂದು ಕ್ಲೈಮ್ಯಾ ಫೈಟ್ ಇತ್ತು, ಒಂದು ಅನ್ನೋ ಒಂದು ಒಂದು ಬೇರೆ ಥರ ಒಂದು ಕ್ಲೈಮ್ಯಾಕ್ಸ್ ಅದು.
ಹ್ಮ್. ಹ್ಮ್.
ಅದನ್ನು ತುಂಬ ಟೈರಿಂಗ್ ವರ್ಕು. ನಾನು ಒಂದು ಹನ್ನೆರಡು ದಿನ ವರ್ಕ್, ಒಂದು ಹದಿನೈದು ದಿವಸ ವರ್ಕ್ನ ನಾವು ಒಂದು ಟೆನ್ ಏಯ್ಟ್ ನೈನ್ ಡೇಸಲ್ಲಿ ಮುಗಿಸ್ತು.
ಹ್ಮ್. ಹ್ಮ್.
ಅದೊಂದು ಸ್ವಲ್ಪ ಎಮೋಷ್ನಲ್ ಡ್ರಾಮಾ.
ಹ್ಮ್.
ನಾನು, ರಾಜ್ ಬಿ ಶೆಟ್ಟಿ ಆ್ಯಂಡ್ ಉಪೇಂದ್ರ ಫೈಟ್ ಇರ್ಬೋದು, ಸೀನ್ ಇರ್ಬೋದು, ಆ ಸ್ಪ್ಯಾನ್ ಇರ್ಬೋದು, ರವಿ ವರ್ಮ ಸ್ಪ್ಯಾನ್ ಇರ್ಬೋದು.
ಹ್ಮ್. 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 ಹ್ಮ್.
ಅದರಲ್ಲಿ ನಾನು ಅಷ್ಟು ಕಷ್ಟಪಟ್ಟಿರೋದು ಅವ್ರಿಗೆ ಒಂದು ಸ್ವಲ್ಪ, ಅಂದರೆ ಇಷ್ಟು ಹುಷಾರಿಲ್ಲದೆ ಹೋದರೂ ಬಂದು ಮಾಡಿಕೊಟ್ರಲ್ಲ ಅನ್ನೋ ಒಂದು ಆ ಒಂದು ನೋವಿದೆಯಲ್ಲ ಯಾವಾಗಲೂ ಕಾಡ್ತಾ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾನು ವರ್ಕ್ don't worry ಅಂದರೆ ಇಲ್ಲ ನಾ ಯಾರೂ ಮಾಡಲ್ಲ, ಈ ಸ್ಟಾರ್ಟ್ ಕ್ರೈಯಿಂಗ್.
ಹ್ಮ್.
ಅದು ಸ್ವಲ್ಪ ಎಮೋ ನಮಗೂ ಒಂದು ಟಚ್ ಆಯಿತು. ಬಟ್ ಗಾಡ್ is great ಅಂದರೆ ಎಲ್ಲ ಸಪೋರ್ಟ್ ಇತ್ತು.
ಹ್ಮ್. ಹ್ಮ್.
ಗೀತಾ ಇರ್ಬೋದು, ಮನೇಲಿ ಫ್ಯಾಮಿಲಿ ಇರ್ಬೋದು, ನಮ್ಮ ಫ್ರೆಂಡ್ಸ್ ಇರ್ಬೋದು, ಆ್ಯಂಡ್ ಯೂನಿಟ್ ರವಿ ವರ್ಮ ಎಲ್ಲರೂ ಮಾಡಬೇಡ ಅನ್ನೋ.
ಹ್ಮ್.
ಬಟ್ ನಾವು ಮನ್ಸು ಕೇಳಲ್ಲ, ಹೆಂಗೆ ನಾವು ಡೂಪ್ ಹಾಕೋಣ, ಯಾವ್ದು ಮಾಡಬೇಕು ಮಾಡಬೇಕು ಅದು ಬಿಡಲಿಲ್ಲ.
ಹ್ಮ್. ಮಾಡ್ ಹ್ಮ್.
ಟಯರ್ಡ್ ಅಂತ ಏನೂ ಆಗಿಲ್ಲ, ದೇವರು ಆ ಶಕ್ತಿ ಕೊಟ್ಟ. I just did it and we went on. ಒಂದು ಸ್ವಲ್ಪ ಎಮೋಷ್ನಲ್ ಇದು ಇದಿರುತ್ತೆ ಅಂದರೆ ಆಯಿತು, ಟ್ರೀಟ್ಮೆಂಟ್ ನಡೀಬೇಕು, ನಡೀತಾ ಇರುತ್ತೆ. ಫಸ್ಟ್ ಟ್ರೀಟ್ಮೆಂಟ್ ಮುಗೀತು, ಸೆಕೆಂಡ್ ಟ್ರೀಟ್ಮೆಂಟ್ ಆಗ್ತದೆ, ಇನ್ನೊಂದು ಎರಡು ಟ್ರೀಟ್ಮೆಂಟ್ ಇದೆ, ಅದು it's going on.
Shivanna, ಇವಾಗ ನೀವು ಇಲ್ಲ ಅಂತ ಹೇಳಂಗಿಲ್ಲ, ನೀವು ತುಂಟಾಟ ಗೊತ್ತು ನಮ್ಗೆ. ಆ, ಬಾಲ್ಯದಲ್ಲಿ ತುಂಬಾ ತುಂಟ ಕೇಳಿದೀವಿ ಅಷ್ಟೇ. ಈಗ ಅಣ್ಣವ್ರನ್ನಷ್ಟೇ ನಾವು ಅವ್ರ- ಅವ್ರನ್ನ ಸಿನಿಮಾಗಳು ನೋಡಿದ್ವಿ, ಅವ್ರ ಬಗ್ಗೆ ಕೇಳಿದ್, ನೇರವಾಗಿ ನೋಡುವಂತ ಅವಕಾಶ ನಮ್ಗೆ ಸಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನೀವು ಎಲ್ಲೂ ಹೇಳದಂತ ಯಾವ್ದಾದ್ರು ಒಂದು ಒಳ್ಳೆ ಅದ್ಭುತವಾದ ವಿಚಾರ ದಯವಿಟ್ಟು ಶೇರ್ ಮಾಡಿ ಶಿವಣ್ಣ. ಈಗ ಅಪ್ಪಾಜಿನ ನೆನ್ಪು ಮಾಡ್ಕೊಳ್ಳೋದ್ರೆ ನಿಮ್ಮ ತುಂಟಾಟ, ಅವ್ರು ನಿಮ್ಗೆ ಹೊಡೆದಿದ್ದು ಬಡ್ದಿದ್ದು, ನೀವು ಹೋಗಿ ಅವ್ರಿಗೆ ಹೇಳಿದೀರಾ ಅಂತದ್ದೇನಾದ್ರು ಎಲ್ಲೂ ಹೇಳದಂತದ್ದೇನಾದ್ರು ಇದ್ರೆ ಹೇಳಿ ಶಿವಣ್ಣ.
ನಾನು ಹೇಳಿದೆ, ಇದು ಸಾಕಷ್ಟು ಇಂಟ್ರ ಅದು ಗಾಜನೂರಲ್ಲಿ ಒಂದು ಮಾವಿನಕಾಯಿ ಕ ಮಾವಿನಕಾಯಿ ತೋಟದಲ್ಲಿ ನಮ್ಮ ಮಾವಿನಕಾಯಿ ಕದ್ದಂತ ಹೊಡೆದ್ಬಿಟ್ಟಿದ್ರು.
ಹ್ಮ್
ಅದು ಹೊಡೆದೆ ಅಂತ ಅವ್ರು ಮೂರು ದಿನ ಊಟ ಮಾಡಿರಲಿಲ್ಲ ಪಾಪ.
ಹ್ಮ್
ಅವ್ರು ಯಾಕೆ ಹಿಂಗೆ ಹೊಡೆದ್ಬಿಟ್ನಲ್ಲ ಮಗ, ಎಲ್ಲರೂ ಕೇಳಿದ್ ಯಾಕೆ ಹೊಡೆದ್ಬಿಟ್ಟೆ ಅಂತ, ಅದು ಯಾರ ತೋಟ, ಅದನ್ನ ಆ್ಯಕ್ಚುಲಿ ನೋಡ್ಕೊಂಡು ನಮ್ಮ ಇನ್ನೊಂದು ತಾತನ ತೋಟನೇ ಅದು.
ಹ್ಮ್ ಹ್ಮ್ ಹ್ಮ್
ಅದು ಅವರು ಬಂದು ಯಾಕೆ ಹಿಂಗೆ ಕದ್ಬಿಟ್ರು ನೋಡಿ ಹಿಂಗೆ ಮಾಡಿಬಿಟ್ಟು ಒಂದು ಮೂಟೆ ಕರ್ಕೊಂಡು, ಆಮೇಲೆ ನಾವು ಹಾಂ ಒಂದು ಮೂಟೆ ಕದ್ದಿದ್ರು.
ಹ್ಮ್ ಒಂದ್ ಮೂಟೆ ಕದ್ದಿದ್ರಾ?
<laughs> ಅದಾದಮೇಲೆ ಎಲ್ಲರಿಗೂ ಕೊಡಬೇಕಲ್ಲ ಮಾವಿನಕಾಯಿ, ಅದಕ್ಕೋಸ್ಕರ ಅದಾದಮೇಲೆ ಮಾಡಿದ್ರೆ ನಮಗೇನು ಅದೆಲ್ಲ ಏನು ಮೈಂಡ್ಲಿ ಇಟ್ಕೊತಿರ್ಲಿಲ್ಲ.
ಹ್ಮ್ ಆ, ಹ್ಮ್ ಹ್ಮ್ ಹ್ಮ್
I think ಅದು ಬಟ್ ಭಾಳ ನಾಟಿ. ಅದಾದಮೇಲೆ ಅದಾಗಿ ಎರಡು ದಿನ ಆಗಿ ಅಪ್ಪಾಜಿ ಊರಿಗೆ ಹೋದರು ಬ್ಯಾಂಗ್ಳೂರು ಶೂಟಿಂಗ್ಗೆ.
ಹ್ಮ್ ಹ್ಮ್
ಶೂಟಿಂಗ್ ಹೋದ್ರೆ ತಿರ್ಗಾ ನಾವು ಅದು ಕಂಟಿನ್ಯೂ ಮಾಡಿದೆ ಮಾವಿನಕಾಯಿ ಕದಿಯೋದು.
ಹ್ಮ್ ಹ್ಮ್
ಅದು ಬಿಡಲ್ಲ, ಅಂದರೆ ಆ ಮಿಸ್ಚಿವಸ್ ಟೈಮ್ನಲ್ಲಿ ಆ ಮಿಸ್ಚಿವ ಇರ್ತೀವಿ ನಾವು.
ಹ್ಮ್
It's okay. ಆಮೇಲೆ ಬರ್ದ ಆಮೇಲೆ ನಮ್ಮ ಚಿಕ್ಕಪ್ಪವ್ರು ಬೇರೆ ಸಪೋರ್ಟು, ಯಾಕಂದರೆ ಅವ್ರ ಮಾವನ ತೋಟನೇ ಅದು.
ಹ್ಮ್ ಹ್ಮ್
ಅವ್ನು ಹೇಳ್ಬಿಟ್ಟ ಅಂತ ನೀವು ಹೊಡೆದ್ಬಿಟ್ಟ ನೀನು ಅಂತ ಅಪ್ಪಾಜಿಗೆ ಹೇಳ್ತಿದ್ರು.
ಹ್ಮ್
ಏನು ಯಾರ ತೋಟ ಅದು, ಮಾವನ ತಾನೆ, ಯಾಕೆ ಬಿಡಬೇಕು, ಶಿವಣ್ಣ ಅವ್ರ ಸಂಬಂಧಿಕನಲ್ವ, ಏನು ಇವಾಗ ಕದ್ರೆ ಅವಾಗ ಅನ್ ಆ ಥರ ಒಂದು ಸಪೋರ್ಟ್.
ಹ್ಮ್
ಅದಾದಮೇಲೆ ತಿರ್ಗಾ ಮಿಸ್ಚೀವಿಯಸ್ನೆಸ್ ಇದ್ದೇ ಇದೆ.
ಹೊಡಿಯೋರು ಅವಾಗ ಅಪ್ಪಾಜಿ ಹೊಡಿಯೋರು ನಿಮ್ಗೆ?
ಒಂದು ಸತಿ ಎರಡು ಸತಿ ಹೊಡೆದಿದ್ದಾರೆ, ಜಾಸ್ತಿ ಇಲ್ಲ.
ಅಷ್ಟೇ, ನೆನ್ಪಿಟ್ಕೊಳ್ಳೋಷ್ಟೇ ಹೊಡೆದಿದ್ದಾರೆ.
ಅಮ್ಮ ಹೊಡಿತಿದ್ರು, ಬಟ್ ಅಮ್ಮನ ಓಡಿಸ್ತಾ ಇದ್ದೆ.
ಹಾ ಹ್ಮ್
ಆಮೇಲೆ ನಾನು ಹೇರ್ ಕಟ್ ಮಾಡಿಸ್ಬೇಕಾದ್ರೆ ಭಾಳ ಕಷ್ಟ.
ಹ್ಮ್
ನಾನು ಒಂದು ಹೇರ್ ಕಟ್ ಮಾಡ್ಬೇಕಾದ್ರೆ ಎರಡು ದಿನ ವೆಯ್ಟ್ ಮಾಡಬೇಕಾಯ್ತು.
ಓಡೋ ನೀವು ಓಡ್ತಿದ್ರಾ?
ಓಡ್ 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 ಓಡಿಸ್ತಿದ್ದೆ.
ಹ್ಮ್
ಅವನು ಹೇರ್ ಕಟ್ ಅವನು ಟಯರ್ಡ್ ಆಗ್ಬಿಡುತ್ತೆ, ನೆಕ್ಸ್ಟ್ ಡೇ ತಿರ್ಗಾ ಬಂದು ಕಟ್ ಮಾಡೋನು.
ಹ್ಮ್
ಆಮೇಲೆ ಅದಾದಮೇಲೆ ಕಟ್ ಮಾಡಿದೆ ನೆಕ್ಸ್ಟ್ ಟೈಮಿಂದ ಅಪ್ಪಾಜಿ ಅಮ್ಮ ಇಬ್ಬರು ನಿಂತ್ಕೊಳ್ಳೋರು ಹೇರ್ ಕಟ್ ಮಾಡ್ಬೇಕಾದ್ರೆ.
ಹ್ಮ್ ಹ್ಮ್
ಇಬ್ಬರು ಈ ಕಡೆ ಒಬ್ಬರು ಈ ಕಡೆ ಒಬ್ಬರು, ಎಲ್ಲ ಅಲ್ಲಾಡೋಂಗಿಲ್ಲ, ಹಿಂಗೆ ಹಿಂಗಿದ್ದಿದೆ.
ಹ್ಮ್ ಆ, ಶಿವಣ್ಣ, ಈಗ ಇಷ್ಟೆಲ್ಲ ನಮ್ಗೆ ನೂರ ಮೂವತ್ತಾರು ಸಿನಿಮಾಗಳಲ್ಲೂ ನೀವು ಕಂಪ್ಲೀಟ್ ಬೇರೆ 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 ರೀತಿಯದ್ದೇ ಕೊಟ್ಟಿದ್ದು ನಮ್ಗೆ.
ಹೇರ್ ಕಟ್ ಮಾಡಿ ಕಳಿಸಿದ್ರು.
ಇನ್ನೊಂದು ಡ್ರೀಮ್ ಅಂತ ಇರುತ್ತೆ ನಿಮ್ಗೆ, ಈ ತರದೊಂದು ಮಾಡೋಣ, ಈ ತರದ್ ಮಾಡ್ಬೇಕು ಅಂತ.
ಮೈಥಾಲಜಿ ಮಾಡ್ಬೇಕಂತ ತುಂಬ ಆಸೆ ಇದೆ. ಅಂದರೆ ಭಕ್ತ ಕುಂಬಾರ ಆ ಥರ ಸ್ಟೈಲ್ ಆಫ್ ಫಿಲ್ಮ್, ಭಕ್ತ ಕುಂಬಾರನೇ ಮಾಡ್ಬೇಕಂತಿದ್ವಿ.
ಹ್ಮ್ ಹ್ಮ್
ಇವಾಗ ಬೇಡ ಅಂದ್ರೂ ಒಂದು ಒಂದು ಆ ಥರ ಸ್ಟೈಲ್ ಆಫ್ ಫಿಲ್ಮ್ ಮಾಡಬೇಕು ಅಂತ ಆಸೆ
ಹ್ಮ್ ಅದಕ್ಕೆ ಏನಾದ್ರು ಯಾರಿಗಾರು ಹೇಳಿದ್ದೀರಾ?
ಹೇಳಿದ್ದೀವಿ.
ಹ್ಮ್.
ಮಾಡ್ತಾ ಪ್ಲ್ಯಾನ್ ಮಾಡ್ತಾಯಿದ್ರು ಒಬ್ಬರು, ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ತಾಯಿದ್ರು ಒಂದು ಸ್ಟೋರಿನ.
ಎಸ್ ಶಿವಣ್ಣ, ಬಿಸಿ ನಡುವೆ ಆ, ನಮ್ಗೆ ಈ ಒಂದು ಸ್ಟ್ರಾಂಗ್ ಆಗಿ ಕೂತ್ಕೊಂಡು ನಮ್ಗೆ ಇಂಟರ್ವ್ಯೂ ಕೊಟ್ಟು ಹಲವಾರು ವಿಚಾರಗಳನ್ನ ಶೇರ್ ಮಾಡಿದ್ರಿ. ಫೈನಲಿ ನವೆಂಬರ್ ಹದಿನೈದಕ್ಕೆ ಬರ್ತಾ ಇದ್ದೀರಾ bhairathi ranagal. ನಿಮ್ಮ ಕಡೆಯಿಂದ ನಿಮ್ಮನ್ನ ಪ್ರೀತಿ ಪ್ರೀತಿ ಮಾಡುವ ಅಭಿಮಾನಿಗಳಿಗೆ ಇದನ್ನ ಥಿಯೇಟರ್ ಅಲ್ಲೇ ಬಂದು ನೋಡ್ಬೇಕು, ಇಲ್ಲ ಏನೋ ಮಿಸ್ ಮಾಡ್ಕೊಳ್ತೀರಾ ಅಂತ ನೀವು ಪ್ರೀತಿಯಿಂದ ಕರೆಯೋದಾದ್ರೆ?
I think ನಾನು ಯಾತಕ್ಕೆ ಥಿಯೇಟ್ರಲ್ಲೇ ಬಂದು ನೋಡಬೇಕಂದ್ರೆ ಅದು ವಿಜುವಲ್ ಇರ್ಬೋದು, ಆ effects, Ravi Basrur sound effects ಇರ್ಬೋದು, ನವೀನ್ ಅವರ ಛಾಯಾಗ್ರಹಣ.
ಹ್ಮ್
ಮೊದಲು ಹೇಳಿದೆ ನೈ ನವೀನು ಒಂದು ಪಾತ್ರವಾಗಿ ಇದರಲ್ಲಿ, ಅಂದರೆ ಅವ್ರ ಮುಖ ತೋರಿಸ್ತೇ ಹೋದರೂ ಅವರು ಒಂದು ಏನಂತೀವಿ ಕ್ಯಾಮ್ರಾ ಕೈ ಚಳಕ ಇದೆಯಲ್ಲ, ಅದನ್ನು ವಿಜುವಲಿ ನೀವು ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಆ ಸೌಂಡ್ ಜೊತೆಯಲ್ಲಿ and performances of all the actors. So ಇದರಲ್ಲಿ ಟೆಕ್ನಿಕಲ್ ಆ್ಯಂಡ್ ಆ್ಯಕ್ಟರ್ಸ್ ಎಲ್ಲರೂ ಇಬ್ಬರೂ ಸಿ ಕಂಬೈನ್ ಮಾಡಿ Narthan ಹ್ಯಾಂಡಲ್ ಮಾಡಿರುವಂಥ ಎರಡು ಎರಡು ಒಂದು ಶೇಡ್ಸ್ ಮೇಲೆ ಭಾಳ ಅದ್ಭುತವಾಗಿ ನೀವು ಸವಿಬೋದು. ಆ್ಯಂಡ್ ಒಂದು ಏನಂತೀವಿ, ಹೋಗ್ಬೇಕಾದ್ರೆ ಆ ಪಾತ್ರ ಆ ಪಾತ್ರಕ್ಕೆ ಎಷ್ಟು ತೂಕ ಕೊಟ್ಟಿದ್ದಾರೆ, ಯಾತಕ್ಕೆ ಆ ಪಾತ್ರ ಅಷ್ಟು ಲೈಕ್ ಮಾಡ್ತಾರೆ ಅನ್ನೋದಕ್ಕೆ bhairathi ranagalನ ಥಿಯೇಟ್ರಲ್ಲಿ ಬಂದು ನೋಡಿದಾಗ ನಿಮಗೆ ಆ ಅನುಭವನೇ ಬೇರೆ ಥರ ಇರುತ್ತೆ.
ಓಕೆ, ನಿಮ್ಮ ಸಾಂಗ್ಗೆ ಒಬ್ರು ಕಮೆಂಟ್ ಮಾಡಿರೋದು ನನ್ನ ನಿಮ್ಗೆ ಓದಿ ಹೇಳ್ತೀನಿ ಶಿವಣ್ಣ. ದೊಡ್ಡ ಮನೆ ಅಂತ ಹೇಳಿ ಅವ್ರದ್ದು ಪೇಜ್ ಹೆಸರು. ನಮ್ಮ ಚಿಕ್ಕಪ್ಪ ಅಂಡ್ ಸ್ನೇಹಿತರು ಎತ್ತಿನ ಗಾಡಿಯಲ್ಲಿ ಸೈಕಲ್ ಅಲ್ಲಿ ಹೋಗಿ ಶಿವಣ್ಣನ ಸಿನಿಮಾ ನೋಡ್ತಿದ್ರಂತೆ. ನಾವು ಕಾಲೇಜು ಮುಗಿಸಿ ಶಿವಣ್ಣನ ಸಿನಿಮಾಗೆ ಹೋಗ್ತಾ ಇದ್ವಿ. ಮುಂದೆ ನಮ್ಮ ಮಕ್ಕಳು ಕೂಡ ಹಾಗೆ ಹೋಗ್ತಾರೆ. ಆಲ್ ಟೈಮ್ ಹೀರೋ ಶಿವಣ್ಣ ಅಂತ ಹೇಳಿ ಒಂದು ಹಾಕೊಂಡಿದ್ದಾರೆ ಶಿವಣ್ಣ. ಏನ್ ಹೇಳ್ತೀರಾ ಈ ಪ್ರೀತಿಗೆ?
ಅದೇ ನೋಡಿ, ಇವಾಗ ಏನಾಗುತ್ತೆ, ಇವಾಗ ಅವ್ರು ಈ ಥರ ಪ್ರೀತಿ ಇದೆಲ್ಲ ನಮ್ಗೆ ಇದೆಲ್ಲ ಎನರ್ಜಿ ಎಲ್ಲ ಹೆಂಗೆ ಬರ್ತಂದರೆ ಈ ರೀತಿ ಕಮೆಂಟ್ಸ್ಗೆಲ್ಲ ಹೋದಾಗ ಅದೇ ನಮ್ಗೆ ಗೊತ್ತಿಲ್ಲದೇ ಒಂದು ಅವರು ಒಂದು ಟಾನಿಕ್ ಫೀಡ್ ಮಾಡ್ದಂಗೆ ಇರುತ್ತೆ.
ಹೆಂಗ್ ಹೆಂಗ್ ಬಂದ್ರು ಅದು? ಎತ್ತಿನ ಗಾಡಿ ಆಯ್ತು, ಸೈಕಲ್ ಆಯ್ತು. ಹ್ಮ್ ಹ್ಮ್
ಇದನ್ನು ಬಂದ್ಬಿಟ್ಟು ದುಡ್ಡು ಕೊಟ್ಟು ಸಂಪಾದನೆ ಮಾಡೋದಿಲ್ಲ, ಅಂದರೆ ನಮ್ಮ ಮೇಲೆ ಇಟ್ಟಿರೋ ಒಂದು ಅಭಿಮಾನ ಪ್ರೀತಿಗೆ ನಾವು ಏನು ಕೊಡೋಕ್ಕಾಗ್ತಿಲ್ಲ.
ಹೌದು.
ಸೊ ಇದೆಲ್ಲ ಒಂದು ನಮ್ಗೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ ಅಷ್ಟೇ.
ಓಕೆ, ಇನ್ನೊಂದು ನಿಮ್ಗೆ ಖುಷಿ ಕೊಡ್ಲಿ ಅಂತ ಹೇಳ್ತೀನಿ. ನಾನು ಅಂಗನವಾಡಿಗೆ ಹೋಗುವಾಗನೂ ಶಿವಣ್ಣ ಹೀರೋ, ನಾನು ಸ್ಕೂಲ್ಗೆ ಹೋಗುವಾಗನೂ ಶಿವಣ್ಣ ಹೀರೋ, ನಾನು ಕಾಲೇಜ್ಗೆ ಹೋಗುವಾಗಲೂ ಶಿವಣ್ಣ ಹೀರೋ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಇವಾಗ್ಲೂ ಶಿವಣ್ಣ ಹೀರೋ. ನಾನಂತೂ ಲೈಫ್ ಲಾಂಗ್ ಅಭಿಮಾನಿ ಶಿವಣ್ಣನಿಗೆ. All time one and only hero Shivanna.
<laughs>
ಇದು ತುಂಬಾ ಇಷ್ಟ ಅಂತ ಅನ್ಸುತ್ತೆ, ನಿಮ್ಗೂ ಇಷ್ಟ ಆಗ್ಬೋದು ಅಂತ ಆ ಕಮೆಂಟ್ ನ ಸ್ಕ್ರೀನ್ ಶಾಟ್ ತೆಗೆದು.
ಇಲ್ಲ, ಸೊ ಬ್ಯೂಟಿಫುಲ್. ಅದೇ ನಾವು ಓದ್ತಾ ಇರ್ತೀವಿ ಕಮೆಂಟ್ಸ್ನ, ಬಟ್ ಹಿಂಗೆಲ್ಲ ಓದ್ಬೇಕಾದ್ರೆ ನಾವು ಇನ್ನೇ ಅಲ್ಟಿಮೇಟ್ಲಿ ಏನಂತ ತಿಳ್ಕೊತೀವಿ, I think it's we are all blessed to have this type of ಅಭಿಮಾನ.
ಹ್ಮ್ ಹ್ಮ್
ಅದಕ್ಕೆ ಇವತ್ತು ನಾವು ಈ ಸ್ಟಾರ್ಡಮ್ನ ಅನುಭವಿಸ್ತಾ ಇದೀವಿ ಅಂದರೆ ಇಂಥ ಅಭಿಮಾನಿ ದೇವರುಗಳಿಂದ.
ಹ್ಮ್
ಅಂದರೆ ನನ್ನ ನಾನು ಯಾಕೆ ನಾನು ಯಾಕೆ ಅಷ್ಟೊಂದು ಫ್ರ್ಯಾಂಕ್ ಆಗಿರುತ್ತೆ ಅಂದರೆ, ನನ್ನ ನಾನು ಹೆಂಗಿದ್ದೀನೋ ಅದನ್ನು ಅಷ್ಟೇ ಹಂಗೆ ಸ್ವೀಕರಿಸ್ತಾರೆ.
ಹ್ಮ್
ಯಾಕಂದ್ರೆ ನಾನು ಕೋಪದಿದ್ದು ನೋಡಿದರೆ, ಸಂತೋಷ ಇದ್ದು ನೋಡಿದರೆ, ಬಟ್ ಶಿವಣ್ಣ ಜಾಸ್ತಿ ಕೋಪನ ಇಟ್ಕೊಳ್ಳಲ್ಲ.
ಹ್ಮ್ ಹೌದು.
ಏನೋ ತಪ್ಪಿದ್ರೆ ಅವರೇ ಬಂದು ಸಾರಿ ಕೇಳ್ತಾರೆ ಅನ್ನೋದು ಗೊತ್ತು. ಅಂದರೆ ಅದಕ್ಕೋಸ್ಕರನೇ ಆ ಅಭಿಮಾನ ಪ್ರೀತಿ ಯಾವತ್ತೂ ಬದ್ಧವಾಗಿರೋದು.
ಹ್ಮ್ ಹ್ಮ್
I think ಇವತ್ತು ನಾವು ಇಷ್ಟು ಮಟ್ಟಿಗೆ ಇದ್ದೀವಿ ಅಂದರೆ it's all because of the Abhi ಅಭಿಮಾನಿ ದೇವರುಗಳಿಂದ.
ಹ್ಮ್
ಸೊ ನವಂಬರ್ ಹದಿನೈದು bhairathi ranagal ನೋಡಿ ಆನಂದಿಸಿ, ಆಶೀರ್ವಾದ ಮಾಡಿ.
Yes Shivanna, thank you so much Shivanna.
Thank you,
ನಾವೆಲ್ಲರೂ ಕೂಡ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನೋಡಿ ಎಂಜಾಯ್ ಮಾಡ್ತೀವಿ Shivanna. Thank you so much.
thank you, thank you ಮಾಡಿ.
Yes ವೀಕ್ಷಕರೇ, ನೋಡಿದ್ರಲ್ಲ ಶಿವಣ್ಣ ಅವರ ಸಿನಿಮಾ ಜರ್ನಿ ಆಗಿರ್ಬೋದು, ಅಪ್ಪಾಜಿ ಜೊತೆ ಕಳೆದಂಥ ಟೈಮ್ ಆಗಿರ್ಬೋದು, ಇಂಡಸ್ಟ್ರಿಯ ಬಗ್ಗೆ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ತುಂಬ ಅದ್ಭುತವಾಗಿ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ನಿಮ್ಗೆ ಗೊತ್ತೇ ಇದೆ, ನವೆಂಬರ್ ಹದಿನೈದು bhairathi ranagal ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ. ಸೊ ನಾವೆಲ್ಲರೂ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡೋಣ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.